So many dogs, no food, no bed, you know.
ನಾನು ಹುಟ್ಟಾಗಿಂದ ನೋಡ್ತಾ ಇದ್ದೀನಿ, ಸೂರ್ಯನ ಹಂಗೇ ಇದ್ದಾನೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಚಟ್ನಿ ಸಾಂಬಾರೆಲ್ಲ ಕಿವುಚ್ಕೊಂಡು ತಿನ್ಬೇಕು, ಇಡ್ಲಿ ವಡೆ ಎಲ್ಲ. ಶಿವ ಚಿಕ್ಕ ಸಿಲಿಂಡರ್ ತಂತು ಫ್ರೆಂಡ್ಸ್. ಈಗ ತಾಯಿ ಮಕ್ಕಳ ಮಧ್ಯೆ ನಾನು ಜಗಳ ತಂಡಿಟ್ಟಂಗಾಯ್ತು.
ಅಯ್ಯ ಅಯ್ಯ, ನಿನ್ನ ಮಕ್ಕ ನಾಯಿ ನೆಕ್ಕ.
ಮತ್ತೇನು ಇದೇನು ಈಸಿ ಕೆಲಸ ಅಲ್ಲ, ಕೂತಿದ್ರ ಗೀಚೋದು ಅಂತ ಅನ್ಕೊಳ್ತಾರೆ ಕೆಲವು. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ಕೆಲವೊಂದ್ಸಲ ಫುಲ್ ಪೇಮೆಂಟ್ ಕೊಡೋದೇ ಇಲ್ಲ.
ಇವುಗಳಿಂದ ನಿದ್ದೆ ಬರ್ತಾ ಫ್ರೆಂಡ್ಸ್. ಕಣ್ಣು ಮುಚ್ಚಿದ್ರೆ ಇವೇ ಬತ್ತಲ್ಲ ಕನ್ಸಲ್ಲಿ. ಪೊಂಗಲ್ ಹಾಕಿ ರುಬ್ಬಿಟ್ಟು ದೋಸೆ ಮಾಡ್ಬಿಟ್ರೆ
ಇದು ಆಕ್ಚುಲಿ ಚೆನ್ನಾಗಿರೋದು.
ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೋಳಿ ಇಲ್ದೆ ಬಂದಿಲ್ಲ.
ತಗೋ. ಅದ್ರ ತಿನ್ಮೇಲೆ ನನಗೆ ಗೊತ್ತಾಗ್ತೈತೆ ಫ್ರೆಂಡ್ಸ್. ಇನ್ನೊಂದೆರಡು ದಿನ ಬೇಡ ಅಂದಿದ್ರೆ ಫ್ರೀಯಾಗಿ ಕೊಟ್ಟಿರೋರೇನು. 18 ವಯಸ್ಸಿಗೆ ನಾನು ಎಲ್ಲಿದ್ದೆ ಅಂತ ಯೋಚನೆ ಮಾಡಿದಾಗ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಂತ ಅರ್ಥ ಆಯ್ತು. ಅದಕ್ಕೆ ಬರ್ನರ್ ಚೇಂಜ್ ಮಾಡ್ಬೇಕಾ, ಈ ಪೈಪ್ ಚೇಂಜ್ ಮಾಡ್ಬೇಕಾ ಫ್ರೆಂಡ್ಸ್?
ಸ್ನಾಕ್ಸ್ ಅಂದ್ರೆ
Bread fried rice. Mostly ಇದನ್ನ ಹೊಸ ಕಂಡುಹಿಡಿತಾ ಇರೋದು ನಾನೇ ಅಂತ ಅನ್ಕೋತಾ ಇದ್ದೀನಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹಸಿಮೆಣಸಿನ್ಕಾಯಿ ಹಾಕಿ ಈರುಳ್ಳಿ ಎತ್ಕೊಳ್ಳೋ ಗ್ಯಾಪಲ್ಲಿ ಈ ರೇಂಜ್ಗೆ ಸಿದೋಯ್ತು.
ಮೀಡಿಯಂ.
ಮೀಡಿಯಮ್ ಆಗೈತೆ. ಮೀಡಿಯಮ್ ಅನ್ನೋ ಟೇಸ್ಟೇ ಇಲ್ವಲ್ಲ. ಟಾಮ್ ಬರಲ್ಲ ಹೋಗ್ರಿ, ಇಷ್ಟೊತ್ತಲ್ಲಿ ಮಾಡಕ್ ಕೆಲಸ ಇಲ್ಲ.
ಟಾಮ ನಮ್ ಜೊತೆ ಬರ್ತಾನಲ್ಲ, ಅವಾಗ ನೋಡ್ಕೋತೀವಿ.
ಅದೇನೋ ಒಂದ್ ಐತಲ್ಲ, ನನಗೆ ಸ್ವಲ್ಪ ಗೀಚ್ಕೊಂಡ್ರು ಅದು ಆಪರೇಷನ್ ಆದಂಗೆ ಫ್ರೆಂಡ್ಸ್.
ನಮ್ಮನೇಲಿ.
ಅಪ್ಪಿ ಸುಳ್ಳಲ್ಲ, ಪ್ರಾಮಿಸ್ ಚೆನ್ನಾಗಿದೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. Happy Sunday friends. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಸ್ವಲ್ಪ ಫನ್ ಡೇ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದೇನಂದ್ರೆ ಫ್ರೆಂಡ್ಸ್, ಇವತ್ತು ಶಿವಾಗ ಒಂದು ಫುಲ್ ಡೇ ಟಾಸ್ಕ್ ಕೊಡಬೇಕು ಅಂತಿದ್ದೀನಿ. ಇವತ್ತು ಪೂರ್ತಿ ದಿನ ನಾನು ಏನೇನು ಕೆಲಸ ಹೇಳ್ತೀನಿ ಎಲ್ಲ ಎಲ್ಲ ಮಾಡ್ಬೇಕು ಫ್ರೆಂಡ್ಸ್. ಯಾಕೆ ಕಟ್ಕೊಂಡಾಗಿಂದ ನಾನು ಶಿವ ಏನು ಕೆಲಸ ಹೇಳ್ತೈತೆ ಎಲ್ಲ ಮಾಡ್ತಾ ಇದ್ದೀನಿ. ಅದಡ್ಗೆ ಮಾಡು, ಇದಡ್ಗೆ ಮಾಡು, ಅದು ಮಾಡು, ಇದು ಮಾಡು, ಎಲ್ಲ ಕೆಲಸ ಮಾಡಿದ್ದೀನಿ. ಕಾಲೊತ್ತು, ತಲೆ ಹೊತ್ತು, ಕುತ್ತಿಗೆ ಹೊತ್ತು, ಕುತ್ತಿಗೆ ಹೊತ್ತು ಅಂತ ಒಂದು ಹೇಳಿಲ್ಲ, ಅದೊಂದು ಹೇಳ್ಬಿಟ್ಟಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಅದಕ್ಕೆ ಇವತ್ತು ನನ್ನ ಡೇ ಫ್ರೆಂಡ್ಸ್. ಹೆಂಡ್ತಿಗೋಸ್ಕರ ಒಂದಿನ ಕೆಲಸ ಮಾಡೋಕ್ಕಾಗಲ್ವಾ? ಇವತ್ತು ಭಾನುವಾರ ಸಿಕ್ಕಿದೆ ಚಾನ್ಸ್ ಅಂದ್ಬಿಟ್ಟು ಶಿವನ ಕರಾಟೆಗೆ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಬಟ್ಟೆ ಎಲ್ಲ ತುಂಬಿಟ್ಟಿದ್ದೀನಿ. ಶಿವಂತೂ ಬಟ್ಟೆ ಒಗೆಯಲ್ಲ, ವಾಷಿಂಗ್ ಮಿಷಿನ್ಗೆ ಹಾಕ್ಸೋಣ ಅಂದ್ಬಿಟ್ಟು ಎಲ್ಲ ಅಭ್ಯಾಸ ಮಾಡ್ಸೋಣ ಅಂತ ಫ್ರೆಂಡ್ಸ್. ಶಿವಾಗೆ ಇವತ್ತು ಫುಲ್ ಡೇ ಸಖತ್ತಾಗಿರ್ತೈತೆ ಅಂತ ನಾನು ಅನ್ಕೊಂಡಿದ್ದೀನಿ. Tom, are you ready?
ನಿಂಗಂತೂ ಮಾಡಕ್ ಕೆಲ್ಸ ಇಲ್ಲ, ನೀನೇನಾದ್ರೂ ಮಾಡ್ಕೊ, ನನ್ನ ಮಾತ್ರ ನಿದ್ದೆ ಮಾಡಕ್ ಬಿಟ್ಬಿಡು.
ಟಾಮ್, ರಾತ್ರಿ ಶಿವ ಊಟ ಹಾಕೈತೆ ಫ್ರೆಂಡ್ಸ್. ನೋಡಿ ಹೆಂಗ್ ಬಿಟ್ಟವನೆ ಊಟನ.
I am so sorry, food waste ಮಾಡ್ಬಿಟ್ಟೆ.
So many dogs, no food, no bed, you know. ಅಷ್ಟು ಅಕ್ಕಿ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇದೆ ಗೊತ್ತಾ ಟಾಮ್?
ಅಮ್ಮ ತಾಯಿ, ತಪ್ಪಾಯ್ತು ಬಿಟ್ಬಿಡು, ಇನ್ಮೇಲೆ ಈ ತರ ಮಾಡಲ್ಲ. ಯಾರು ಮಾಡ್ಬಾರ್ದು ತಪ್ಪೇನು ನಾನು ಮಾಡಿಲ್ಲ, ಯಾಕೆ ಇಷ್ಟು ಬೈತಾ ಇದೀಯಾ?
ಸ್ಟುಪಿಡ್ ಫೆಲೋ, ಅನ್ನದ ಬೆಲೆ ಗೊತ್ತಿಲ್ಲ.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ನಿನ್ ಕೈಲಿ ಸಿಕ್ಕಾಕೊಂಡಿದ್ದೀನಿ.
ಎದೋಳು, ವಾಕಿಂಗ್ ಹೋಗ್ಬಿಟ್ಟು ಬರೋಣ.
ಬೆಳಗ್ ಬೆಳಗ್ಗೆ ನಿನ್ ಕೈಲಿ ಬೈಸ್ಕೊಂಡು ವಾಕಿಂಗ್ ಮಾಡೋ ಇಂಟ್ರೆಸ್ಟೇ ಹೋಯ್ತು.
ಬೆಳಗ್ ಬೆಳಗ್ ಮಲಗಬಾರ್ದು, ಸೂರ್ಯ ನೋಡಲ್ಲ ಟಾಮ್.
ಸೂರ್ಯ ನೋಡಲ್ಲಿ.
ನಾನು ಹುಟ್ಟಾಗಿಂದ ನೋಡ್ತಾ ಇದ್ದೀನಿ, ಸೂರ್ಯನ ಹಂಗೇ ಇದ್ದಾನೆ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಬನ್ನಿ ಬನ್ನಿ ಬನ್ನಿ.
ಊಟಕ್ಕಾದ್ರೆ ಅಷ್ಟೇ ಊಟ ಏನು ಜನ.
ಟಾಮ್, ನೀನ್ ಯಾಕೆ ಎದ್ರಕೋತಾ ಇದೆಯಾ? ಇವತ್ತು ನಮ್ ಡೇ.
ನಾನೇನು ಎದ್ರುಕೊಂಡಿಲ್ಲ, ಬಿಸಿಲು ಕಾಯ್ತಾ ಇದ್ದೀನಿ ಅಷ್ಟೇ.
ಎದ್ರಕೊಂಡ ಜಾಗ ಬಿಟ್ಬಿಟ್ಟು ಹೋಗ್ತಾನೆ. ಬನ್ನಿ ಬನ್ನಿ, ಇವತ್ತು ನಿಮ್ಗೊಂದು ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಅಪ್ಪಿ.
ಅಷ್ಟಕ್ಕೆ ಅಡುಗೆ ನಾವು ಹೋಗತ್ತು ನಾವು ಹೋಗಕ್ಕೆ
ಅಡುಗೆ ಆಗೋದು, ಆದ್ರೆ ಇವತ್ತು ನಮ್ ಡೇ ಅಲ್ವಾ?
ಆಯ್ತು.
ನಂಡೆ ನಂಡೆ.
ಇಡ್ಲಿ. ಇವಾಗ ಅನ್ನ ಸಾಂಬಾರು.
ಈ ಕಡೆ ಇಡ್ಲಿ ಉಪ್ಪಿನಕಾಯಿ ಇದ್ದಂಗೆ ಇರ್ತೈತೆ ಫ್ರೆಂಡ್ಸ್, ಹುಳಿ ಹುಳಿ ಆಗಿ ತಂಗಳು ಇಡ್ಲಿ ಇದು.
ನೋಡುವ, ಟೇಸ್ಟ್ ಮಾಡ್ತೀನಿ ನಾನು.
ನೀನ್ ಮೊಸರನ್ನ ತಿನ್ನಲ್ಲ ಬೆಳಗ್ ಬೆಳಗ್ಗೆನೆ ಅಪ್ಪಿ? ಸೇಯಿಂಗ್ ಎಸ್ ಇದು, ನೀನ್ ತಿನ್ನಂಗಿಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಆಹಾ, ಬಿಲ್ಡಪ್ ರಾಜ, ನನ್ ಮುಂದೆ ಚಿಕನ್ ಮಟನ್ ಹಂಗಸ್ಕೊಂಡ್ ತಿಂತೀಯಾ?
ನಿನಗೆ ಕೊಡ್ತೀನಿ ನಡಿ, ಏನು ಬೇಡ.
ಓ ಓ ಹಾಕ್ ಕೊಡ್ತೀಯನ್ನು? ಏನು ಈ ನಡವಳಿಕೆ ನನ್ಗೆ ಯಾಕೋ ಮೆಚ್ಕೊಳ್ಳೋ ಥರ ಇಲ್ವಲ್ಲ, ಏನೋ ಸಮಥಿಂಗ್ ರಾಂಗ್ ಅನ್ನಿಸ್ತೈತಲ್ಲ. ತಟ್ಟೆಗೂ ಹಾಕ್ಕೊಡೋದು ನೋಡ್ತಾ ಇದ್ರೆ ಏನೋ ಕಾದೈತೆ. ಮೊದಲನೇ ಟಾಸ್ಕ್ ಹೇಳ್ದಂಗೆ ಮಾಡಿದ್ಯಾ? ಆದ್ರೆ ನಾನು ಪಲಾವ್ ಕೇಳಿದೆ, ಇಡ್ಲಿ ತಂದಿದ್ಯಾ, ಪರವಾಗಿಲ್ಲ.
ತಿನ್ನು ಮತ್ತೆ.
ಇದೇನು?
ಸಾಂಬಾರು. ಚಾಯ್ ಇಲ್ವೇನಾ?
ನಿನ್ಗೊಂದು ತುತ್ತು ತಿನ್ನಿಸ್ ನೋಡಿಸ್ತೀನಿ ಅಂದ.
ಹ್ಞೂ ಸರಿ.
ಚೆನ್ನಾಯ್ತಾ? ಅರೆ ನನಗೆ ಚಟ್ನಿ ಸಾಂಬಾರೆಲ್ಲ ಕಿವುಚ್ಕೊಂಡು ತಿನ್ಬೇಕು, ಇಡ್ಲಿ ವಡೆ ಎಲ್ಲ.
ಕೊಳಕಿ.
ನಿಜ ಫ್ರೆಂಡ್ಸ್, ನಾನು ಹಂಗೆ ತಿನ್ನೋದು. ಬಟ್ ಇವಾಗ ಹಂಗೆ ತಿನ್ಬಿಟ್ಟು ಬರ್ತೀನಿ. ನೀವೇನಾರ ನೋಡಿದ್ರೆ ಊಟ ಬಿಟ್ಬಿಡ್ತೀರಾ ಒಂದು ವಾರ. ಒಂದು ಶಾರ್ಟ್ ಬ್ರೇಕ್ ಫ್ರೆಂಡ್ಸ್ ಈಗ.
ಎರಡು ಇಡ್ಲಿನ ಎತ್ಕೊಂಡು ಸಾಂಬಾರು ಕಲ್ಸ್ಕೊಂಡು ತಿನ್ನು.
2,000 years later.
Hi friends, ಮತ್ತೆ ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದೇನಂದ್ರೆ ನನ್ನ ವಿಡಿಯೋ ಎಂಡ್ ಸ್ಟಾಪ್ ಮಾಡಿದ್ನಲ್ಲ ಮಧ್ಯಾಹ್ನ ಇಡ್ಲಿ ತಿನ್ಬಿಟ್ಟು, ಹಂಗೆ ನಮ್ಮ ಸಬ್ಸ್ಕ್ರೈಬರ್ ಬಂದರು, ಫ್ಯಾಮಿಲಿ ಸಮೇತ ಬಂದಿದ್ರು, ಹಸ್ಬೆಂಡು ಮಗು. ಅವ್ರು ಬಂದಿರೋ ಖುಷಿಲಿ ಅಡುಗೆ ಪಡ್ಗೆ ಅದು ಇದು ಅಂತ ಈಗ ಸಂಜೆ 6 ಗಂಟೆ ಆಗ್ಬಿಡ್ತು. ಅವ್ರಿಗೋಸ್ಕರ ನಾನು ಬಿರಿಯಾನಿ ಮಾಡಿದ್ದೆ ಫ್ರೆಂಡ್ಸ್, ಸಕ್ಕತ್ತಾಗಿ ಬಂದಿತ್ತು ಅಂತ ಹೇಳಿದ್ರು, ಫುಲ್ ಖುಷಿ ಆಯಿತು. ಇಲ್ಲೇ ಪಕ್ಕದವರೇನೆ, ನಮ್ಮ ಮನೆಗೆ ಬರೋರು ಅಕ್ಕಪಕ್ಕದಲ್ಲಿರೋರೆ ಫ್ರೆಂಡ್ಸ್, ಅವ್ರಿಗೆ ಬೇಗ ಅಡ್ರೆಸ್ ಗೊತ್ತಾಗ್ತಿತ್ತಲ್ಲ, ಹಂಗಾಗಿ ಬಂದಿದ್ದು. ಅವ್ರು ಬಂದು ಹೋಗಿ ಖುಷಿ ಆಯ್ತು. ಶಿವ ಟಾಸ್ಕ್ ಇಂದ ಮಿಸ್ ಆಯ್ತು ಫ್ರೆಂಡ್ಸ್. ಅದಕ್ಕೂ ಮುಂಚೆ ಒಂದು ಗುಡ್ ನ್ಯೂಸ್ ಫ್ರೆಂಡ್ಸ್, ಅಡುಗೆ ಮಾಡ್ಬೇಕಾದ್ರೆ ಸಡನ್ ಆಗಿ ಸಿಲಿಂಡರ್ ಖಾಲಿ ಆಗೋಯ್ತು, ಅರ್ಧಂಬರ್ಧ ಅಡುಗೆ ಆಗ್ಬಿಟ್ಟು. ಶಿವ ಚಿಕ್ಕ ಸಿಲಿಂಡರ್ ತಂತು ಫ್ರೆಂಡ್ಸ್, ನೋಡಿ ಸಿಕ್ಕಾಪಟ್ಟೆ ಜೋರಾಗಿ ಉರಿತೈತೆ. ಅಡುಗೆ ಮಾಡೋ ತನಕ ಇಲ್ಲೇ ಇದೆ, ನಾನು ಸೀದೋಗ್ಬಿಡ್ತೈತೆ ಬಿರಿಯಾನಿ ಅನ್ಬಿಟ್ಟು ಚಿಕನ್ ಬಿರಿಯಾನಿ ಮಾಡಿದ್ದೆ ಫ್ರೆಂಡ್ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ. ನಾಳೆ ಹತ್ರದಿಂದ ತೋರಿಸ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಇವಾಗ ಒಂದು ಎಮರ್ಜೆನ್ಸಿ ಕೆಲಸ ಬಂದೈತೆ. ಶಿವ ಟಾಸ್ಕಿಂದ ಮಿಸ್ ಆಗೋಯ್ತು ಫ್ರೆಂಡ್ಸ್ ಇವತ್ತು, ಅದೇ ಬ್ಯಾಡ್ ಲಕ್ಕು. ಅದೇನಂದ್ರೆ ಫ್ರೆಂಡ್ಸ್, ನನ್ನ ಆಯುಧಗಳು ರೆಡಿಯಾಗಿದೆ. ಈ ಆಯುಧಗಳನ್ನು ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತೈತೆ ನನಗೆ ಡ್ರಾಯಿಂಗ್ ಆರ್ಡರ್ ಬಂದೈತೆ ಅಂತ. ಒಂದು 6 ತಿಂಗಳಿಂದ ನಾನು ಯಾವುದೋ ಆರ್ಡರ್ ತಗೊಂಡಿರಲಿಲ್ಲ. ಏನೋ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗ್ಬಿಟ್ಟಿತ್ತು ಫ್ರೆಂಡ್ಸ್ ನನಗೊಂದು 6 ತಿಂಗಳಿಂದೆ. ಛೇ, ಡ್ರಾಯಿಂಗೇ ಮಾಡೋದು ಬೇಡ ನಾನು ಅಂತ ಒಂದು ಮೈಂಡಿಗೆ ಹಾಕೋಬಿಟ್ಟಿದ್ದೆ. ಆಯುಧಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಶಿವ ಇದು ಡ್ರಾಯಿಂಗ್ ಶೀಟ್ ತರಕ್ಕೆ ಹೋಗೈತೆ, ಕಾರ್ಬನ್ ಶೀಟು. ಡ್ರಾಯಿಂಗ್ ಮಾಡಿ ಅವ್ರಿಗೆ ನಾಳೆ ಫೇಮಿಂಗ್ ಹಾಕ್ಸಿ ನಾಳೆನೇ ಕೊಡಬೇಕು. ಇದು ಸಂಜೆ 6 ಗಂಟೆ ಫ್ರೆಂಡ್ಸ್. ಈಗ ಕಾಲ್ ಮಾಡಿ ಹೇಳಿದ್ರು ಬೇಕು ಅಂತ. ನಾಳೆ ಇಷ್ಟೊತ್ತಿಗೆ ಕೊಟ್ಬಿಡ್ಬೇಕು ನಾನು. ಈಗ ನಾನು ನೈಟ್ ಎಷ್ಟೊತ್ತಾದ್ರೂ ಇದನ್ನ ಡ್ರಾಯಿಂಗ್ ಮುಗಿಸಿ ಬೆಳಗ್ಗೆ 9-10 ಗಂಟೆಗೆ ನಾನು ಫೇಮಿಂಗ್ ಹಾಕಿ ಕೊಟ್ಟರೆ ಅವರೊಂದು ಮಧ್ಯಾಹ್ನ ಒಂದು 2-3 ಗಂಟೆಗೆ ಫೇಮ್ ಹಾಕಿ ಕೊಟ್ಬಿಡ್ತಾರೆ. ಸಂಜೆ ಅವ್ರಿಗೆ ಕೊಟ್ಬಿಟ್ರೆ ಮುಗೀತು. ನಮ್ಮ ಡ್ರಾಯಿಂಗ್ ಶೀಟ್ಗಳು ಬಂದೋ. ಎಷ್ಟು ಶೀಟ್ ತಂದೆಪ್ಪ? ಒಂದು ಸಾಕಾಗಿತ್ತು.
ಒಂದೇ
<laughs> ಇದು ನನ್ನ ಡ್ರಾಯಿಂಗ್ಗೆ ಫ್ರೆಂಡ್ಸ್. ಇಯರ್ ಬಡ್ಸು, ಬ್ಲೆಂಡಿಂಗ್ಗೆ. ಇದೇನು
ಗಾಡಿ ಚಕ್ರ ಟೈರು
ಇದೇನಪ್ಪ ಮಕ್ಳಾಟ ಆಡೋದ್ ತಂದಿದೆ?
ರಬ್ಬರ್ ಕಣ ಬೈ.
ರಬ್ಬರ. ಇದ್ರ ನೀಟಾಗಿ ಹೋಗಿಲ್ಲ ಅಂದ್ರೆ ಇರಬೇಕು.
ತೊಳಿ.
ಗಾಡಿ ಚಕ್ರ ಐತೆ. ವಾವ್, ಏನು ಡ್ರಾಯಿಂಗ್ ಮಾಡ್ತಾ ಇದ್ದೀನಿ ಅಂತ ಖುಷಿಗ ಚಾಕ್ಲೇಟು. 6 ತಿಂಗಳಾಗಿತ್ತು ಅಲ್ಲಪ್ಪಿ ನಾನು ಡ್ರಾಯಿಂಗ್ ಮಾಡಿ. ರಬ್ಬರ್ ನೋಡಿ ಫ್ರೆಂಡ್ ಎಷ್ಟು ಚೆನ್ನಾಗೈತೆ, ಚಕ್ರ ಟೈರ್ ಥರ. ಈ ವಿಡಿಯೋನ ಮಕ್ಕಳು ನೋಡಿದ್ರೆ ಮಮ್ಮಿ ನಂಗೂ ಇದೇ ಥರ ಬೇಕು ಅಂತ. ಈಗ ತಾಯಿ ಮಕ್ಕಳ ಮಧ್ಯೆ ನಾನು ಜಗಳ ತಂಡಿಟ್ಟಂಗಾಯ್ತು.
ಅಯ್ಯ ಅಯ್ಯ, ನಿನ್ನ ಮಕ್ಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಸಖತ್ತಾಗೈತೆ, ಹಿಂಗೆ ಆಡಿಸ್ಬೋದು. ಇದು ನಮ್ಮ ಡ್ರಾಯಿಂಗ್ ಬೇಕಾದ ಐಟಮ್ಸ್ ಫ್ರೆಂಡ್. ನೋಡಿ, ಇದು ಎಲ್ಲ ಜಿರಳೆ ತಿಂದು ಕಚ್ಚ ಪಿಚ್ಚಿ ಆಗ್ಬಿಟ್ಟೈತೆ. ಇದನ್ನ ಎಸ್ದು ಬಿಡೋದೇ ವೇಸ್ಟ್. ಇದ್ರಲ್ಲಿ ಏನಾರು ಎರಸ್ ಮಾಡೋಕೆ ಹೋದ್ರೆ ಈ ವೈಟ್ ಪೇಪರ್ ಸಹ ಬ್ಲ್ಯಾಕ್ ಆಗಿಬಿಡ್ತೈತೆ. ಅದಕ್ಕೆ ಈ ಥರದ್ದು ಬಳಸೋಂಗಿಲ್ಲ ಫ್ರೆಂಡ್ಸ್ ಡ್ರಾಯಿಂಗ್ಗಳಿಗೆ. ಮತ್ತು ಇದು ಬ್ಲೆಂಡರು ಸಹ ಬೇಕು. ಇದ್ರ ಮೇಲೆ ಇಟ್ಕೊಂಡು ಡ್ರಾಯಿಂಗ್ ಮಾಡೋ ಫ್ರೆಂಡ್ಸ್, ಥರ್ಮಾಕೋಲ್ ಮೇಲೆ. ಇದು ಇಲ್ಲ, ಏನೋ ಹಲಗೆ ಇಲ್ಲ, ಅದಕ್ಕೋಸ್ಕರ.
ನಾನು ಡ್ರಾಯಿಂಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಔಟ್ಲೈನ್ ಎಲ್ಲ ಬರ್ಕೊಂಡು ಆಮೇಲೆ ಮೇಕಪ್ ಸ್ಟಾರ್ಟ್ ಮಾಡ್ತೀನಿ. ಫೋಟೋನ ಬ್ಲರ್ ಮಾಡಿದ್ದೀನಿ, ಅವರು ಮೊದಲೇ ಹೇಳಿದರು ಎಲ್ಲೂ ಶೇರ್ ಮಾಡ್ಕೋಬೇಡಿ ಅಂತ. ಅದಕ್ಕೋಸ್ಕರ ಇವ್ರದ್ದು ಬರ್ತಡೇ ಇದೆಯಂತೆ, ಅದಕ್ಕೋಸ್ಕರ ಇವ್ರ ಫ್ರೆಂಡ್ ಏನೋ ಗಿಫ್ಟ್ ಮಾಡ್ತಾರೋದು. ಇವತ್ತು ಸ್ವಲ್ಪ ಡ್ರಾಯಿಂಗ್ ಕಷ್ಟಗಳ ಬಗ್ಗೆ ಮಾತಾಡೋಣ. ನನಗೆ ಈ ಥರ ಅರ್ಜೆಂಟಾಗಿ ಆರ್ಡ್ರ್ಗಳು ಬಂದಾಗ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು ನನಗೆ. ಇದಾದರೂ ಪರವಾಗಿಲ್ಲ, ಮಾರನೇ ದಿನ ಕೊಡಿ ಅಂತ ಕೇಳಿದ್ರು. ಕೆಲವೊಂದು ಸಲ 2 ಅವರ್ 3 ಅವರ್ ಒಳಗಡೆನೇ ಬೇಕು, ಈಗಲೇ ಬೇಕು ಅಂತಲೂ ಕಾಲ್ ಮಾಡ್ತಾರೆ. ಅವಾಗ ಸಿಕ್ಕಾಪಟ್ಟೆ ಆತ್ರವಾಗಿ ಕುತ್ಕೊಂಡು ಬರಿತೀನಿ. ಯಾಕಂದರೆ ಇದು ನನಗೆ ಬರೋದೇ ಯಾವಾಗೋ ತಿಂಗಳಿಗೋ 1-2 ತಿಂಗಳಿಗೋ 3 ತಿಂಗಳಿಗೋ ಒಂದು ಆರ್ಡ್ರು, ಅದಕ್ಕೋಸ್ಕರ ಮಾಡಲೇಬೇಕು ಇದನ್ನು ನಾನು ಅಂತ. ಮತ್ತೇನು ಇದೇನು ಈಸಿ ಕೆಲಸ ಅಲ್ಲ, ಕೂತಿದ್ದ ಗೀಚೋದು ಅಂತ ಅನ್ಕೊಳ್ತಾರೆ ಕೆಲವರು. ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಯಾಕಂದರೆ ನನಗೆ ಡ್ರಾಯಿಂಗ್ ಬೇಕಾದ ಯಾವ್ದು ಐಟಮ್ಸು ಇಲ್ಲ. ನನ್ನ ಹತ್ರ ಇರೋದು ಪೆನ್ಸಿಲ್ಸು, ರಬ್ಬರ್ಸು ಇಷ್ಟೇನೇ. ಇದಕ್ಕಿನ್ನ ಐಟಮ್ಸ್ ತುಂಬ ಬೇಕು. ಮತ್ತು ಬ್ಯಾಕ್ ಪೈನು ಸಿಕ್ಕಾಪಟ್ಟೆ ಬರ್ತೈತೆ. ಇದಕ್ಕೊಂದು ಸ್ಟ್ಯಾಂಡ್ ಅಂತ ಬರುತ್ತೆ, ಅದಕ್ಕೆ ಫಿಕ್ಸ್ ಮಾಡ್ಕೊಂಡು ಡ್ರಾಯಿಂಗ್ ಮಾಡಿದ್ರೆ ನಾವು ಸ್ಟ್ರೈಟಾಗಿ ಕುತ್ಕೊಂಡು ಡ್ರಾಯಿಂಗ್ ಮಾಡ್ಬೋದು. ಆಗ ಅಷ್ಟೊಂದು ಬ್ಯಾಕ್ ಪೈನ್ ಅಂತ ಅನ್ಸಲ್ಲ. ಈಗ ನಾನು ಸಂಜೆ 6:30 ಹಂಗೆ ಕುತ್ಕೊಂಡೆ ಡ್ರಾಯಿಂಗ್ಗೆ, ರಾತ್ರಿ 2 ಗಂಟೆವರೆಗೂ ಮಾಡಿದೆ. ಇದಂತೂ ತುಂಬಾ ಟೈಮ್ ತಗೊಂತು. ಯಾಕಂದರೆ ಹೆಣ್ಮಕ್ಳು ಡ್ರಾಯಿಂಗ್ ಮಾಡೋದು ಹಂಗೇನೆ, ಅವ್ರ ವಾಲೆ, ಜ್ಯುವೆಲರಿ, ಸ್ಯಾರಿ ಎಲ್ಲ ಡಿಸೈನ್ ಮಾಡ್ಕೊಳ್ಳೋದಿರ್ತೈತೆ. ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಮಧ್ಯೆ ಮಧ್ಯೆ ಮಾತ್ರ ಕ್ಲಿಪ್ಪಿಂಗ್ ತಗೊಂಡು ಹಿಂಗೆ ತೋರಿಸ್ದೆ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ಕೆಲವೊಂದ್ಸಲ ಫುಲ್ ಪೇಮೆಂಟ್ ಕೊಡೋದೇ ಇಲ್ಲ, ಕೆಲವೊಂದ್ಸಲ ಅರ್ಧಂಬರ್ಧ ಕೊಟ್ಬಿಡ್ತಾರೆ, ಕೆಲವೊಂದ್ಸಲ ಕೊಡೋದೇ ಇಲ್ಲ. ಈ ಥರ ಎಲ್ಲ ಇನ್ಸಿಡೆಂಟ್ಗಳು ನೋಡ್ಬಿಟ್ಟು ನನಗೆ ಡ್ರಾಯಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ. ಆದರೆ ಎಲ್ಲೋ ಒಂದು ಕಡೆ ನಾನು ಮಾಡಿರೋ ಡ್ರಾಯಿಂಗ್ ಇದೆ, ಯಾರ್ದೋ ಮನೇಲಿದೆ ಅಂತ ಖುಷಿ ಆಗ್ತೈತೆ ಅಷ್ಟೇ.
The next day.
Hi friend, ಇದು ಮಾರನೇ ದಿನ.
ನಿನ್ನೆ ಸಂಜೆ 6 ಗಂಟೆಗೆ ಕುತ್ಕೊಂಡವಳು, ರಾತ್ರಿ 2 ಗಂಟೆ ಗಂಟ ಡ್ರಾಯಿಂಗ್ ಮಾಡಿದೆ. ಆಮೇಲೆ ಬೆಳಗ್ಗೆ 7 ಗಂಟೆಗೆ ಎದ್ದು ಮತ್ತೆ 10 ಗಂಟೆ ಗಂಟ ಡ್ರಾಯಿಂಗ್ ಮಾಡಿದೆ ಫ್ರೆಂಡ್ಸ್. ಆಮೇಲೆ ಫೇಮಿಂಗ್ ಹಾಕ್ಸಿ ಆಮೇಲೆ ಅವ್ರಿಗೆ ತಲುಪಿಸೋಷ್ಟರಲ್ಲಿ 1 ಗಂಟೆ ಆಯಿತು ಕರೆಕ್ಟಾಗಿ. ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಡ್ರಾಯಿಂಗ್ಗೆ ಕುತ್ಕೊಂಡ್ರೆ 4 ಅವರು, ಜಾಸ್ತಿ ಅಂದರೆ 4 ಅವರ್ ತಗೊಳ್ಳೋದು ನಾನು. ಇವತ್ತು ಹತ್ತತ್ರ ಒಂದು ದಿನದಷ್ಟು ಟೈಮ್ ತಗೋಬಿಟ್ಟೆ, ಅದು ಯಾಕಂತಾನೆ ಗೊತ್ತಿಲ್ಲ. 6 ತಿಂಗಳು ಗ್ಯಾಪ್ ಆಯ್ತಲ್ಲ ಅದಕ್ಕೆ ಅಂತ ಅನ್ಕೋತೀನಿ. ಮತ್ತು ಅವರ ಸೀರೆ ಬ್ಲೌಸೆಲ್ಲ ಡಿಸೈನೇ ಜಾಸ್ತಿ ಇತ್ತು. ಹ್ಞೂ ಕರೆಕ್ಟು, ಡಿಸೈನ್ ಜಾಸ್ತಿ ಇತ್ತು ಅವ್ರದ್ದು, ಹೇರ್ ಸ್ಟೈಲು ಅದು ಇದೆಲ್ಲ, ಅದಕ್ಕೋಸ್ಕರ ಜಾಸ್ತಿ ಟೈಮ್ ತಗೊಬಿಡ್ತು. ಫುಲ್ ಸುಸ್ತಾಗ್ಬಿಟ್ಟೆ ಫ್ರೆಂಡ್ಸ್, ನಿದ್ದೆ ಎಲ್ಲ ಸರಿಯಾಗಿ. ಅದಕ್ಕೀಗ 1 ಗಂಟೆಗೆ ಎಲ್ಲ ತಲುಪಿಸಿ ಆಯ್ತು, ಈಗ 3 ಗಂಟೆ ಆಯಿತು. 1-2 ಅವರ್ ನಿದ್ದೆ ಮಾಡೋಣ ಅಂತ ಮಲ್ಕೊಂಡು ಒದ್ದಾಡ್ತಾ ಇದ್ದೀನಿ, ಮಲ್ಕೋಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ನಿದ್ದೆನೇ ಬತ್ತಲ್ಲ. ಕಾರಣ ಹೇಳ್ತೀನಿ ಬನ್ನಿ ಯಾಕೆ ಅಂತ. ಬೇರೆ ಯಾರಾದ್ರೂ ಕೆಲಸ ಮಾಡಿದರೆ ಹಾಸ್ಪಿಟಲ್ ಅಡ್ಮಿಟ್ ಆಗಿಬಿಡ್ತಿದ್ರು, ಒಂದಿನ ಪೂರ್ತಿ ಕುತ್ಕೊಂಡು ಸೊಂಟ ನೋವದಲ್ಲಿ ಡ್ರಾಯಿಂಗ್ ಮಾಡಿದರೆ. ಇವುಗಳಿಂದ ನಿದ್ದೆ ಬತ್ತಲ್ಲ ಫ್ರೆಂಡ್ಸ್, ಕಣ್ಣು ಮುಚ್ಚಿದ್ರೆ ಇವೇ ಬತ್ತಲ್ಲ ಕನಸಲ್ಲಿ, ರಾರ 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 ಥರ. ಇದೆಲ್ಲ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್. ವಾರ ಇವತ್ತು ಇಷ್ಟೊತ್ತಿಗೆ ನಮ್ಮ ಮನೆ ಹೆಂಗೆಂಗೋ ಇರ್ತಾಯಿದ್ದು, ಇವತ್ತು ಹಿಂಗೆ ಹಿಂಗೈತೆ. ದೇವ್ರ ಪೂಜೆ ಮಾಡಲಿಲ್ಲ ಇನ್ನು. ಹೊಸ ಸಿಲಿಂಡ್ರು ಡೀಟೇಲಾಗಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈ ಥರ ಐತೆ ಫ್ರೆಂಡ್ಸ್, ಬಟ್ ಜೋರಾಗಿ ಉರಿತೈತೆ, ಬೇಗ ಅಡುಗೆ ಆಗ್ತೈತೆ, ಬೇಗನೂ ಖಾಲಿ ಆಗ್ತೈತೆ. ಇದು 1000 ರೂಪಾಯಿ ಫ್ರೆಂಡ್ಸ್ ಸಿಲೆ, ಇದು ಇದ್ರೊಳಗಿರೋ ಗ್ಯಾಸು ಸೇರಿಸಿ. ಬೆಳಗ್ಗೆ ಟಿಫನ್ಗೆ ಶಿವ ಟೊಮೊಟೊ ಬಾತ್ ತಂದು ಕೊಡ್ತು ಫ್ರೆಂಡ್ಸ್, ತಿಂದೆ. ಆಮೇಲೆ ಅನ್ನ ಮಾಡಿಟ್ಬಿಟ್ಟೆ, ಮಜ್ಜಿಗೆ ಒಗ್ಗರಣೆ ಮಾಡಿ ಇಟ್ಬಿಟ್ಟೆ, ಮಜ್ಜಿಗೆ ಒಗ್ಗರಣೆನ. ಅದನ್ನೇ ಬೆಳಗ್ಗೆ ಶಿವ ತಿಂತು, ಈಗ ಮಧ್ಯಾಹ್ನ ಮಜ್ಜಿಗೆ ಅನ್ನನೇ ತಿಂತು.
ಡ್ರಾಯಿಂಗ್ ಕೆಲಸದಲ್ಲಿ ಬಿದ್ದುಬಿಟ್ಟು ಒಂದಿನ ಅಡುಗೆ ಮನೆ ಕಲಿಕ್ತಿದ್ದಕ್ಕೆ ಈ ಅವತಾರ ಫ್ರೆಂಡ್ಸ್. ಇನ್ನೇನಾರು ಒಂದು ವಾರ ನಾನು ಎಲ್ಲಾರ ಡ್ರಾಯಿಂಗ್ ಮಾಡ್ಕೊಂಡು ಕೂತ್ಕೊಬಿಟ್ರೆ ಮುಗೀತು, ಈ ಮನೆನೇ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತೈತೆ ಶಿವ. ತಿಂದಿದ್ದ ಪಾತ್ರೆ ಸಹ ಸೈಡ್ಗೆ ತಿಟ್ಟಿಲ್ಲ, ಅದಕ್ಕೆ ಎಲ್ಲ ಮೊದಲು ನೀರು ಮನೆಗೆ ಎತ್ತಾಕ್ಬಿಡೋಣ ಅಂದ್ಬಿಟ್ಟು ಎತ್ತಾಕ್ತಾ ಇದ್ದೀನಿ. ಬೇಷನ್ ತುಂಬಿ ಎತ್ತಾಕ್ಬೋದಲ್ಲ ಅಂದರೆ ಬೇಷನು ಬ್ಯುಸಿಯಾಗೈತೆ, ಅದ್ರೊಳಗಡೆ ತೊಳೆದಿರೋ ಪಾತ್ರೆ ಹಂಗೆ ಇರ್ತವೆ ಫ್ರೆಂಡ್ಸ್. ಈಗ ಬಳಸಿರೋನೆಲ್ಲ ತಾಚೆ ಹಾಕಿದ್ರೇ ಇವು ಜೋಡಿಸ್ಕೊಳ್ಳೋಕೆ ಜಾಗ ಶೆಲ್ಫ್ ಮೇಲೆ ಆ ಥರ ಇರೋದ್ರಲ್ಲಿ ಅನ್ಸರ್ಸ್ಕೊಂಡು ಮಾಡ್ಕೊಂಡು ಹೋಗೋದು. ಒಂದೊಂದ್ಸಲ ಭಯ ಆಗ್ತೈತೆ ಫ್ರೆಂಡ್ಸ್, ಈ ಥರ ಡ್ರಾಯಿಂಗ್ ಆರ್ಡರ್ಸ್ ಬಂದ್ಬಿಟ್ರೆ. ಈ ಥರ ಕುತ್ಕೊಂಡು ಬರಿತಾ ಇರ್ತೀನಿ, ಈ ಅವತಾರ ಮಾಡ್ಬಿಡ್ತೈತೆ ಶಿವ, ಡಬಲ್ ಡಬಲ್ ಕೆಲಸ ಬೀಳ್ತೈತೆ ನನಗೆ. ಶಿವಣ್ಣ ತುಂಬ ಒಳ್ಳೆಯವರು, ಇನ್ನೋಸೆಂಟು ಅಂತಿರಲ್ಲ ಫ್ರೆಂಡ್ಸ್. ಝೂಮಲ್ಲಿ ನೋಡಿ, ಝೂಮಲ್ಲಿ ನೋಡಿ, ಪಾಪ ತಿಂದಿರೋ ತಟ್ಟೆಗಳು ಎತ್ತದೇ ಇರೋಷ್ಟು ಇನ್ನೋಸೆಂಟ್ ಆಗ್ಬಿಟ್ಟೈತೆ ಶಿವ. ಏನು ಮಾಡೋದು ಫ್ರೆಂಡ್ಸ್, ಕೆಲವ್ರು ಗಂಡ್ಮಕ್ಳು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋತಾರೆ. ಶಿವ ಅಂತೂ ಮನೆ ಕೆಲ್ಸಕ್ಕೆ ಬಗ್ಗೋದೇ ಇಲ್ಲ, ಒಂದು ಅಡುಗೆ ಸಹ ಮಾಡ್ಕೊಡಲ್ಲ, ಬೇಕಾದ್ರೆ ಹೋಟ್ಲ ತಂದು ಕೊಟ್ಬಿಡ್ತೀನಿ ಅಂತೈತೆ. ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನೇ ಬೇಜಾರು ಮಾಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ.
ಇದ್ರ ಮಧ್ಯೆ ಇನ್ನೊಂದು ದುರಂತ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಪೊಂಗಲ್ ಮಾಡ್ಕೊಂಡಿದ್ದೇನೆ ನನಗೆ ಅಂದ್ಬಿಟ್ಟು. ಅಳಸಿಲ್ಲ, ಚೆನ್ನಾಗೈತೆ, ಬಟ್ ತಿನ್ನೋಕ್ಕಾಗಲಿಲ್ಲ ಅಷ್ಟೇ. ದೋಸೆಗೂ ನೆನೆಸ್ಬಿಟ್ಟು ಮಲಗ್ಬಿಟ್ಟಿದ್ದೀನಿ. 2 ಗಂಟೆ ರಾತ್ರಿ ಗರ ಗರ ಅಂತ ರುಬ್ಬಕ್ಕಾಗ್ತಿತ್ತ ಫ್ರೆಂಡ್ಸ್, ಅದಕ್ಕೆ ಇಟ್ಬಿಟ್ಟಿದ್ದೆ. ಪೊಂಗಲ್ ಹಾಕಿ ರುಬ್ಬಿಟ್ಟು ದೋಸೆ ಮಾಡಿಬಿಟ್ರೆ
ಇದು ಆಕ್ಚುಲಿ ಚೆನ್ನಾಗಿರೋದು.
ಓಕೆ ಫ್ರೆಂಡ್ಸ್, ಪೊಂಗಲ್ ಹಾಕ್ಬಿಟ್ಟು ರುಬ್ತೀನಿ ದೋಸೆಗೆ. ಹಾಯ್ ಗುಂಡು.
ಹಲೋ, ಹಾಯ್, ನಮಸ್ಕಾರ.
ಭರತನಾಟ್ಯ ಬಾಗ್ಲಲ್ಲೇ ಇದೇ ಮ್ಯೂಸಿಕ್ ಫ್ರೆಂಡ್ಸ್ ಅವನಿಗೆ. ಡ್ಯಾನ್ಸ್ ಡ್ಯಾನ್ಸ್. ಅವನಿಗೆ ಬ್ರೆಡ್ಡು ಇವೆಲ್ಲ ತುಂಬ ಇಷ್ಟ ಫ್ರೆಂಡ್ಸ್.
ನಿನ್ ಮನೆ ಬಾಗ್ಲಿಗೆ ಕೋಳಿಂದ ಬಂದಿಲ್ಲ.
ತಗೋ.
ಬ್ರೆಡ್ ಜಂಕ್ ಫುಡ್ ಅಲ್ವಾ, ತಿನ್ಬೋದಾ?
ನಾನು ನಿನಗೋಸ್ಕರ ಡಿಫ್ರೆಂಟ್ ದೋಸೆ ಮಾಡ್ತಾ ಇದ್ದೀನಿ, ತಿನ್ನಕ್ಕೆ ರೆಡಿಯಾಗಿರೋ ಟಾಮ್.
ಮೊದಲು ನೀನು ತಿಂದು 1 ಅವರ್ ಆದ್ಮೇಲೆ ನಾನು ತಿಂತೀನಿ. ನಾನು ಜಂಕ್ ಫುಡ್ ಎಲ್ಲ ತಿನ್ನಲ್ಲ, ನಿನ್ ಪ್ರೀತಿಯಿಂದ ಕೊಡ್ತಿದ್ದೀಯ ಅಂತ ತಗೊಳ್ತಾ ಇದ್ದೀನಿ ಅಷ್ಟೇ, ಓಕೆನಾ?
ಓಕೆ ಫ್ರೆಂಡ್ಸ್, ಇದು ಅಕ್ಕಿ ಸೋಸಿಟ್ಕೊಂಡೆ, ತೊಳೆದ್ಬಿಟ್ಟು ಒಂದ್ಸಲ. ಈ ಬೇಳೆನ 2 ಸಲ ತೊಳ್ಕೊಂಡೆ. ಏನಿಲ್ಲ, ಒಂದು ಸ್ವಲ್ಪ ಸ್ಮೆಲ್ ಬಂದಿತ್ತಷ್ಟೇ, ನಿನ್ನೆ ಮಧ್ಯಾಹ್ನ ನೆನೆಸಿದ್ದು. ಇದು ಪೊಂಗಲ್ ಫ್ರೆಂಡ್ಸ್. ಇದಕ್ಕೆ ಹೆಸರುಬೇಳೆ, ಜೀರಿಗೆ, ಮೆಣಸು ಇಷ್ಟೇ ಹಾಕಿದ್ದು. ಖಾರದ ಪುಡಿ ಗಿರದ ಪುಡಿ ಏನೂ ಹಾಕಿಲ್ಲ. ಈ ಥರ ಪೊಂಗಲ್ ಏನಾರು ಮಿಕ್ಕಿದ್ರೆ ಸಂಡಿಗೆ ಹಾಕ್ಬೋದು, ಸೂಪರ್ ಆಗಿರ್ತೈತೆ. ಟ್ರೈ ಮಾಡಿದ್ದೀನಿ ನಾನು ಆಲ್ರೆಡಿ, ಬಟ್ ಈಗ ಸಂಡಿಗೆ ಹಾಕಕ್ಕೆ ಬಿಸಿಲಿಲ್ಲ, ಅದಕ್ಕೆ ದೋಸೆ ಇಟ್ಟಾಗ ರುಬ್ಬಿಡ್ತೀನಿ. ನಿಮ್ಮ ಎಕ್ಸ್ಪ್ರೆಷನ್ ನನಗೆ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಈ ಥರ ಎಲ್ಲ ಮಾಡ್ತಾರೆ ಅಡುಗೆ ವಿಚಿತ್ರವಾಗಿ ಅಂತ. ಇನ್ನೇನು ಮಾಡೋದು ಫ್ರೆಂಡ್ಸ್, ಫುಡ್ ವೇಸ್ಟ್ ಮಾಡಬಾರ್ದು. ಆದರೆ ತಿಂದ್ಮೇಲೆ ನಾಳೆ ಗೊತ್ತಾಗ್ತದೆ ಫ್ರೆಂಡ್ಸ್.
ಕಾದೈತೆ ಬಂದೈತೆ.
ಈ ಬಿಂಗೆ ವಾಪಸ್ ನಮ್ಮ ಹತ್ರಕ್ಕೆ ಬಂತು ಫ್ರೆಂಡ್ಸ್. ಬೇಡ ಅಂದ್ಬಿಟ್ಟು ಒಂದೆರಡು ದಿನ ಇದ್ದಿದ್ದಕ್ಕೆ 1,500 ಕೊಟ್ಟರು. ಇನ್ನೊಂದೆರಡು ದಿನ ಬೇಡ ಅಂದಿದ್ರೆ ಫ್ರೀಯಾಗಿ ಕೊಟ್ಟಿರೋರೇನೋ. ನಮ್ಮ ಮನೆ ಬಾಗಿಲು ನೋಡ್ಬಿಟ್ಟು ಶಾಕ್ ಆದ್ರೆ ಫ್ರೆಂಡ್ಸ್, ಬೆಳಗ್ಗೆಂದ ಗುಡಿಸಿಲ್ಲ ಅಂತ. ನಾನು ಹಂಗೆ ಶಾಕ್ ಆದೆ. ಬೆಳಗ್ಗೆ 6 ಗಂಟೆಗೆ ಎದ್ಬಿಟ್ಟು ಯಾರ ಮನೆ ಬಾಗಿಲು ಗುಡಿಸ್ತೇನೆ ನಾನು ಅಂತ ಡೀಪಾಗಿ ಯೋಚನೆ ಮಾಡ್ತಾ ಗೊತ್ತಾಯಿತು, ನಮ್ಮ ಮನೆ ಬಾಗಿಲೇ ಗುಡಿಸಿದ್ದು. ಬೇಸಿಗೆ ಆಗಿರೋದ್ರಿಂದ ಈ ಥರ ಎಲೆ ಉದ್ರೈತೆ ಅಂತ ಅಂದ್ಕೊಂಡೆ. ಟಾಮು ಆಗಾಗ ತಿರುಗಿ ನೋಡ್ತಾನೆ ಇದ್ದ, ನಾನು ಇಲ್ಲಾಂದ್ರೆ ವೀಡಿಯೋ ಆಗೋದಿಲ್ವೇನೋ ಅಂತ ಅವ್ನು ಅನ್ಕೊಂಡ. ಅವನಿಲ್ಲಾಂದ್ರೂ ವೀಡಿಯೋ ಮಾಡ್ತೀನಿ ನಾನು. ಆಮೇಲೆ ಯೋಚನೆ ಮಾಡಿ ಮಾಡಿ ಸೈಡ್ಗೆ ಹೋಗ್ಬಿಟ್ಟ. ಬೇಸಿಗೆ ಆಗಿರೋದ್ರಿಂದ ಹಿಂಗೆ ಫ್ರೆಂಡ್ಸ್ ಎಲೆಗಳು ಉದುರ್ತಾನೆ ಇರ್ತೈತೆ. ದಿನಕ್ಕೆ ಒಂದು 4-5 ಸಲ ಬಾಗಿಲು ಗುಡಿಸ್ರು ಹಿಂಗೆ ಇದೇ ಅವತಾರನೇ ಇರ್ತೈತೆ. ಅದು ಬೇರೆ ನಮ್ಮ ಮನೆ ಹತ್ರ ಮರಗಿಡಗಳೆಲ್ಲ ಜಾಸ್ತಿ ಅಲ್ಲ, ಇವಿರೋದಕ್ಕೆ ಒಂಚೂರು ಬದುಕೊಂಡ್ವಿ ಅಂತ ಅನ್ಕೊಳ್ಳಿ ಈ ಸೆಕೆಗೆ, ಈ ಬೇಸಿಗೆಗೆ. ಇಲ್ಲಂದಿದ್ರೆ ಯಾವಾಗಲೂ ಎಲ್ಲ ಹೋಗ್ಬಿಡ್ತಾ ಇದ್ವಿ ಅಂತ ಹೇಳೋಕ್ಕಾಗಲ್ಲ, ಇಲ್ಲೇ ಇರ್ತಾ ಇದ್ವಿ, ಸ್ವಲ್ಪ ಒದ್ದಾಡ್ತಾ ಇದ್ವಿ. ಇನ್ಮೇಲೆ ಬೇಸಿಗೆ ಸ್ಟಾರ್ಟ್ ಆಗ್ತಿರೋದ್ರಿಂದ ಮಕ್ಳಿರೋರೆಲ್ಲ ಫ್ಯಾನು AC ಎಲ್ಲ ರೆಡಿ ಮಾಡಿಸಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ನೈಟ್ ಹೊತ್ತು ತುಂಬ ಕಷ್ಟ ಮಕ್ಕಳು ನಿದ್ದೆ ಮಾಡ್ಸೋಕ್ಕೆ. ನಾನು ಬಾಗಿಲೆಲ್ಲ ಗುಡಿಸಿದಾದ್ಮೇಲೆ ಒಲೆ ಕರಿತಾ ಇತ್ತು, ನನ್ನ ಕಡೆ ಒಂದು ಸ್ವಲ್ಪ ದಯ ತೋರ್ಸಮ್ಮ ಅಂತ. ಇವತ್ತು ವಾರ ಆಗಿರೋದ್ರಿಂದ ಹಂಗೆ ನೀರು ಕಾಯ್ಸಕ್ಕೆ ಹಾಕ್ಬಿಟ್ಟು ಮುಂದಿನ ಕೆಲಸ ನೋಡೋಷ್ಟರಲ್ಲಿ ನೀರು ಕಾದಿರ್ತೈತೆ ಅಂತ ಅನ್ಕೊಂಡೆ. ಒಣಗಿರೋ ಎಲೆಗಳಲ್ಲೇ ನೀರು ಕಾಯಿಸ್ಬೋದು ಫ್ರೆಂಡ್ಸ್, ಸೌದೆನೇ ಬೇಕಾಗಿಲ್ಲ. ಆ ಥರ ಬಿದ್ದಿರ್ತೈತೆ ಮನೆ ಬಾಗಿಲಲ್ಲೆಲ್ಲ. ಅವುಗಳನ್ನೇ ಗುಡಿಸ್ಕೊಳ್ಳೋದು, ಒಲೆ ಹಚ್ಚೋದು, ಕಾಯಿಸೋದು. ಕಸನ ಗುಡಿಸಿ ಒಲೆಗೆ ಹಾಕ್ಬೇಡಿ ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್, ಎಲೆನ ಗುಡಿಸಿ ಹಾಕ್ಬೋದಲ್ವಾ? ಈ ಥರ ಯೋಚನೆ ಮಾಡಿ ಹಿಂಗೆ ಮಾಡಿದೆ. ಆಮೇಲೆ ಪಾತ್ರೆಗಳು ಕರೆದು ನಮ್ಮ ಕಡೆನೂ ಒಂದು ಸ್ವಲ್ಪ ದಯ ತೋರಿಸು ಅಂತ ಅವುಗಳಿಗೆ ದಯ ತೋರಿಸಿ ಒಂದು ಗತಿ ಆಗ್ಬಿಟ್ಟೆ ನಾನು. ಆಮೇಲೆ ಮನೆ ಬಾಗಿಲೆಲ್ಲ ಸಾರಿಸ್ಕೊಂಡು ಗುಡಿಸ್ಕೊಂಡು ಆಮೇಲೆ rangoli ಹಾಕೋಣ ಅಂತ ಕೂತ್ಕೊಂಡೆ. ಇವತ್ತೊಂದು ಸ್ಪೆಷಲ್ ಪರ್ಸನ್ಗೋಸ್ಕರ rangoli ಹಾಕ್ತಿದ್ದೀನಿ ಫ್ರೆಂಡ್ಸ್. ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಸಿಸ್ಟರು, ನಾನು rangoli ಕಲ್ತಿಲ್ಲ ಚಿಕ್ಕ ವಯಸ್ಸಿಂದ, ಈಗ ಕಲಿಬೇಕು ಅಂತ ಅನ್ಕೊಳ್ತಿದ್ದೀನಿ, ಚಿಕ್ಕ rangoli ಯಿಂದ ಹೇಳ್ಕೊಡಿ ನನಗೆ ಅಂತ ಹೇಳಿದ್ರು. ಅದಕ್ಕೆ ಇನ್ಮೇಲೆ ಚಿಕ್ಕ rangoli ಯಿಂದ ದೊಡ್ಡ rangoli ಗೆ ಹೋಗೋಣ ಅಂದ್ಬಿಟ್ಟು ಚಿಕ್ಕ rangoli ಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೂ ಶಾಕ್ ಆಯ್ತಲ್ಲ ಹೆಣ್ಮಕ್ಳು rangoli ಕಲ್ತಿಲ್ಲ ಅಂತ, ನನಗೂ ಶಾಕ್ ಆಯಿತು. ಆಮೇಲೆ ನಿಮ್ಮ ವಯಸ್ಸು ಎಷ್ಟು ಅಂತ ಕೇಳಿದೆ, 18 ಅಂತ ಹೇಳಿದ್ರು. ಆಮೇಲೆ ಫುಲ್ ಶಾಕ್ ಆದೆ. 18 ವಯಸ್ಸಿಗೆ ನಾನು ಎಲ್ಲಿದ್ದೆ ಅಂತ ಯೋಚನೆ ಮಾಡಿದಾಗ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಂತ ಅರ್ಥ ಆಯಿತು. ಆಮೇಲೆ ಯೋಚನೆ ಮಾಡಿದೆ, ಎಲ್ಲ ಹೆಣ್ಮಕ್ಳ ಜೀವನನೂ ಒಂದೇ ಥರ ಇರಲ್ಲ, ಕೆಲವರು ಕಷ್ಟದಲ್ಲಿ ಇರ್ತಾರೆ, ಕೆಲವರು ಸುಖದಲ್ಲಿ ಬೆಳೆದಿರ್ತಾರೆ ಅಂತ ಅರ್ಥ ಮಾಡ್ಕೊಂಡೆ. ಈ ಜನ್ಮಕ್ಕಾದ್ರೂ ಈ ಜೀವನ ಕೊಟ್ಟಿದ್ಯಾ, ಇನ್ನೊಂದು ಜನ್ಮಕ್ಕಾದ್ರೂ ಚೆನ್ನಾಗಿರೋ ಜೀವನ ಕೊಡಪ್ಪ ದೇವ್ರೆ ಅಂತ ಕೇಳ್ಕೋಬೇಕು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ. ನಾನು ಸ್ಟಾರ್ಟಿಂಗ್ rangoli ಕಲಿಬೇಕಾದ್ರೆ ಚಿಕ್ಕ rangoli ಯಿಂದ ಸ್ಟಾರ್ಟ್ ಮಾಡ್ಕೋಬೇಕು, ಹೆಂಗೆ ಹಾಕ್ಬೇಕು ಹಂಗೆ ಹಾಕ್ಬೇಕು. ಆಮೇಲೆ ಕಲಿತಾ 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 ನಾವು ಹಾಕಿದ್ದೇ rangoli, rangoli ಆರ್ಟಿಸ್ಟ್ ಆಗ್ಬಿಡ್ತೀವಿ ನಾವು ಒಂಥರ. ಅದಕ್ಕೆ ಈ ಥರ ಚಿಕ್ಕ rangoli ಅಂತ ಕಲ್ತ್ಕೊಬಿಡಿ, ಆಮೇಲೆ ಡಿಸೈನ್ ಮಾಡ್ಕೊಂಡು ಹೋಗ್ತಾ ಇರ್ರಿ ಅಷ್ಟೇ. ನೀವು rangoli ಆರ್ಟಿಸ್ಟ್ ಆದಂಗೆ. ಇದು ಕಲಿಯೋದೇ ಅಲ್ಲ, ಇದೊಂದು ಕೆಲಸನೇ ಅಲ್ಲ. ಸುಮ್ಮನೆ ಒಂದೆರಡು ದಿನ ಕುತ್ಕೊಂಡು rangoli ಹಾಕ್ಬಿಟ್ರೆ ಬಂದೇ ಬಿಡ್ತೈತೆ.
ಅಡುಗೆ, ಈ rangoli, ಈ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಇದೆಲ್ಲ ನಮ್ಮ ಹಕ್ಕು, ಹೆಣ್ಮಕ್ಳ ಹಕ್ಕು ಥರ ನಾವು ಕಲಿತಾ ಇರಬೇಕು. ಅವರು rangoli ಹಾಕೋದು ಮಾತ್ರ ಹೇಳ್ಕೊಡಿ ಅಂದರು. ನಾನು rangoli ಪುಡಿ, ಇಟ್ಕೆ ಪುಡಿ ಡಿಸೈನ್ ಮಾಡೋದು ಸಹ ಹೇಳ್ಕೊಟ್ಬಿಟ್ಟೆ. ಹಿಂಗೆ ಹಿಂಗೆ ಹಾಕ್ಕೊಂಡು ದೊಡ್ಡದಾಗಿ ಒಂದು ಸ್ವಲ್ಪ ಮಾಡಿಕೊಂಡು ಫುಲ್ಲು ಇಟ್ಕೆ ಪುಡಿನೆಲ್ಲ ಕವರ್ ಮಾಡಿಕೊಂಡೆ. ಚೆನ್ನಾಗಿ ಕಾಣಿಸ್ತೈತಲ್ಲ, ಕಲರ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತೆ. ಬಟ್ ಅಷ್ಟೆಲ್ಲ ಟೈಮ್ ಇರಲಿಲ್ಲ ಫ್ರೆಂಡ್ಸ್, ಇವತ್ತು ವಾರ ಆಗಿರೋದ್ರಿಂದ ಬೇಗ ಪೂಜೆ ಮಾಡಬೇಕು ಅಂತ ಇಷ್ಟಕ್ಕೆ ಸಿಂಪಲಾಗಿ ಒಂದು ಡಿಸೈನ್ ಮಾಡಿಕೊಂಡು ಸ್ಟಾಪ್ ಮಾಡಿಕೊಂಡು ತುಳಸಿ ಗಿಡದ ಹತ್ರ ಒಂದು ಚಿಕ್ಕ rangoli ಹಾಕ್ಕೊಂಡೆ. ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಷ್ಟೇ.
ಫ್ರೆಂಡ್ಸ್, ನಮ್ಗೊಂದು ಈಗ ನನಗೊಂದು ಮಾತ್ರ ಇಂಪಾರ್ಟೆಂಟ್ ಆಗಿ ಒಂದು ಡೌಟ್ ಬಂದೈತೆ. ಇದು ಸಿಲಿಂಡರ್ ಸ್ವಲ್ಪ ಲೀಕೇಜ್ ಆಗ್ತೈತೆ, ಅದಕ್ಕೆ ಬರ್ನಲ್ ಚೇಂಜ್ ಮಾಡಬೇಕಾ, ಈ ಪೈಪ್ ಚೇಂಜ್ ಮಾಡಬೇಕಾ ಫ್ರೆಂಡ್ಸ್? ಬರ್ನಲ್ ಚೇಂಜ್ ಮಾಡಿ 6 ತಿಂಗಳು ಅಷ್ಟೇ ಆಯಿತು. ಅದು ನಮ್ಮ ಫ್ರೆಂಡ್ಸು ಲೀಕೇಜ್ ಆಗ್ತೈತೆ ಅಂತ ಅವತ್ತು ಹೇಳಿದ್ದಕ್ಕೆ ಬರ್ನಲ್ ಚೇಂಜ್ ಮಾಡಿ ಅಂತ ಹೇಳಿದ್ರು. ಶಿವ ಪೈಪ್ ಪ್ರಾಬ್ಲಮ್ ಅಂತೈತೆ. What is the problem, main problem?
ಯಾವ ಕೇಳ್ತೀನಿ ನೀನು.
ಯಾರನ್ನ ಕೇಳಿ? ಸ್ಟವ್ ಅಂಗಡಿ ಅವ್ರನ್ನ ಕೇಳು, ಹೇಳ್ತಾರೆ. ಅದಕ್ಕೆ ಸ್ಟವ್ ಎತ್ಕೋಗಕ್ಕೆ ರೆಡಿ ಆಗೈತೆ.
ಸ್ಟವ್ ಎತ್ಕೋಕಣಿಲ್ಲ.
ವಾ, ಏನಾರ ಮಾಡ್ಕೊಳಪ್ಪ, ನಾವು ಬಂದು ಪೂಜೆ ಮಾಡ್ತೀವಿ.
ಹ್ಞೂ.
ಎಷ್ಟು ಕ್ಲೀನ್ ಆಯ್ತು ಫ್ರೆಂಡ್ಸ್, ಈಗ ಸಮಾಧಾನ ಆಯ್ತಪ್ಪ. ಮನೆ ಕ್ಲೀನಾಗಿಲ್ಲ ಅಂದರೆ ಮೆಂಟಲ್ ಹಾಸ್ಪಿಟ್ಲಲ್ಲಿ ಇದ್ದಂಗೆ ಆಗ್ತೈತೆ ಫ್ರೆಂಡ್ಸ್ ಫೀಲು, ಮೈಂಡ್ ಎಲ್ಲ ಡಿಸ್ಟರ್ಬು, ಡಿಪ್ರೆಷನು.
A few inches later.
ಹೆಂಗೋ ನಾನು ಬರೋಷ್ಟ್ರಲ್ಲಿ ಶಿವ ಹೂವು ತಂದಿತ್ತು ಫ್ರೆಂಡ್ಸ್, ಪೂಜೆ ಮಾಡೋಕೆ ಖುಷಿ ಆಯಿತು ಹೂವು ನೋಡ್ಬಿಟ್ಟು.
ಕಡಕ್ ರೊಟ್ಟಿ.
ಸರಿ, ಸ್ನ್ಯಾಕ್ಸ್ ಏನಾದ್ರು ಮಾಡ್ಕೊಡ್ಲಾ?
ಹ್ಞೂ. ಸ್ನ್ಯಾಕ್ಸ್ ಅಂದರೆ
ಸ್ನ್ಯಾಕ್ಸ್ ಅಂದ್ರೆ ಏನು ಹೇಳು?
ಗೊತ್ತಿಲ್ಲ.
ಸಂಜೆಯಲ್ಲಿ ತಿನ್ನುವಂಥ ಒಂದು ಆರೋಗ್ಯಕ್ಕೆ ಹಾನಿಕರವಾದ ತಿಂಡಿ,
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಅದನ್ನೇ ಸ್ನ್ಯಾಕ್ಸ್ ಅನ್ನೋದು, ಶಾರ್ಟ್ ಅಂಡ್ ಸ್ವೀಟಾಗಿ.
ಹ್ಞೂ
ಇದು ನಮ್ಮ ಸಬ್ಸ್ಕ್ರೈಬರ್ನೇ ಬಂದಿರಲ್ಲ ಫ್ರೆಂಡ್ಸ್ ಭಾನುವಾರ, ಅವ್ರು ಬ್ರೆಡ್ ತಂದಿದ್ರಲ್ಲ, ಅದಕ್ಕೆ ನನಗೆ ಸ್ನ್ಯಾಕ್ಸ್ ನೆನಪಾಯ್ತು, ಬ್ರೆಡಲ್ಲಿ ಸ್ನ್ಯಾಕ್ಸ್ ಮಾಡುವ ಅಂತ. ಸರಿನಾ ಫ್ರೆಂಡ್ಸ್?
ಹ್ಞೂ.
ಶಿವನು ನನ್ನನ್ನು ನೋಡಿದ್ರೆ ಈ ಕಡೆ ಅಂಗಡಿಯವ್ರಿಗೆ ಬಕ್ರ ಥರ ಕಾಣಿಸ್ತೀವೇನೋ, ಸ್ವಲ್ಪ ಒಂದು ಕಡೆ ಕುತ್ಕೋತಾ ಇಲ್ಲ ಅದು ನೀಟಾಗಿ, ಆ ಕಡೆ ಈ ಕಡೆ ಡಿಸ್ಕೋ ಡ್ಯಾನ್ಸ್ ಮಾಡ್ತೈತೆ, ಅದಂತಂದೈತೆ ಶಿವ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಓಕೆ ಫ್ರೆಂಡ್ಸ್, ಇವಾಗ ನಾವು ಮಾಡ್ತಾ ಇದೀವಿ ಹೊಸ ಸಿಲಿಂಡ್ರಲ್ಲಿ ಬ್ರೆಡ್ ಫ್ರೈಡ್ ರೈಸ್. ಮೊದಲನೇ ಸಲ ಹೊಸ ಸಿಲಿಂಡ್ರಲ್ಲಿ ನಾವೇನ್ ಮಾಡ್ತೀವಿ, ಏನಾದ್ರು ಸ್ವೀಟ್ ಮಾಡ್ತೀವಿ, ಆಲೋಗಿಸ್ತೀವಿ. ಆದ್ರೆ ನಾನು ನಿನ್ನೆ ಬಿರಿಯಾನಿ ಮಾಡ್ಬಿಟ್ಟೆ, ಅಂದ್ರೆ ಅರ್ಧಂಬರ್ಧ ಬಿರಿಯಾನಿ ಆಗೈತೆ ಫ್ರೆಂಡ್ಸ್, ಹಂಗೆ ಖಾಲಿ ಆಗ್ಬಿಟ್ಟೈತೆ. ಬೇಜಾರಾಯ್ತು. ಆಮೇಲೆ ಅದು ಬೇರೆ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದಿದ್ರಲ್ಲ, ಅದಕ್ಕೆ ಅರ್ಜೆಂಟಾಗಿ ಮಾಡ್ಬಿಟ್ಟೆ. ಪರವಾಗಿಲ್ಲ, ಅದೆಲ್ಲ ನಡೀತೈತೆ. ಈಗ ಬ್ರೆಡ್ ಫ್ರೈಡ್ ಮಾಡ್ತಾ ಇದ್ದೀನಿ friends, bread fry. Okay friends, ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ತಗೊಂಡಿದ್ದೀನಿ. ಮನೇಲಿ ಏನೇನೈತೆ ಎಲ್ಲ ಕಣ ಅಂತ ಅನ್ಕೊಂಡೆ, ಬೇಡ ಎಕ್ಕುಟ್ಟೋಗ್ತೈತೆ ಅಂದ್ಬಿಟ್ಟು. ಇದಕ್ಕೆ ಒಂದು ಇಮ್ಯಾಜಿನೇಷನ್ ಫ್ರೆಂಡ್ಸ್, ಏನೇನು ಹಾಕ್ಬೋದು ಅಂತ. ಟೊಮೊಟೊ, ಕ್ಯಾರೆಟು, ಈರುಳ್ಳಿ, ಕ್ಯಾಪ್ಸಿಕಮ್, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ. ಮಾಮೂಲಿ ಬ್ರೆಡ್, ಖಾರ ಬ್ರೆಡ್ ಮಾಡ್ತಾರೆ ಫ್ರೆಂಡ್ಸ್, ಕ್ಯಾರೆಟ್ ಪಲ್ಯ ಮಧ್ಯದಲ್ಲಿ ಮೇಲೆ ಬ್ರೆಡ್, ಕೆಳಗೆ ಬ್ರೆಡ್, ರೋಸ್ಟೆಡ್, ಅದೇ ಥರ. ಬಟ್ ಇದು ಡಿಫ್ರೆಂಟ್ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ, ನಾನು ಮಾಡೇ ತೋರಿಸ್ತೀನಿ ಫ್ರೆಂಡ್ಸ್. ಮೋಸ್ಟ್ಲಿ ಇದನ್ನ ಹೊಸ ಕಂಡುಹಿಡಿತಾ ಇರೋದು ನಾನೇ ಅಂತ ಅನ್ಕೋತಾ ಇದ್ದೀನಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
Credit goes to me. ಚೆನ್ನಾಗಿ ಬಂದರೆ ಕ್ರೆಡಿಟ್ ಗೋಸ್ ಟು ಮೀ. ಕೆಳಗೆ ಕೂರಲ್ಲಾರೆ ಫ್ರೆಂಡ್ಸ್, ಅದಕ್ಕೆ ನನ್ನ ಮೇಲೆ ಕುತ್ಕೊಂಡು ಕಟ್ ಮಾಡ್ತಾ ಇದ್ದೀನಿ, ಏನು ಅನ್ಕೋಬೇಡಿ. ಇದಕ್ಕೆ ಶಿವಾಗೆ ಜಾಸ್ತಿ ಮಾಡಿದ್ರೆ ನನ್ನ ಮುಂದೆ ಅಂಗಿಸ್ಕೊಂಡು ತಿಂತೈತೆ ಫ್ರೆಂಡ್ಸ್. ಇದು ಸಹ ತಿನ್ನಲ್ಲ ಫ್ರೆಂಡ್ಸ್ ನಾನು, ನಿಷ್ಠೆಯಿಂದ ಇದ್ದೀನಲ್ಲ ಅದಕ್ಕೋಸ್ಕರ. ನಿಷ್ಠೆಯಿಂದ ಅಲ್ಲ, ಇದು ಡಯಟ್ ಅಂತಲೂ ಹೇಳೋಕ್ಕಾಗಲ್ಲ, ಓನ್ಲಿ ಹೆಲ್ದಿ ಫುಡ್ ತಿನ್ನಬೇಕು ಅಂತ. ಬ್ರೆಡ್ ಸಹ ಹೆಲ್ದಿನೇ, ಬಟ್ ಬೇಡ ಫ್ರೆಂಡ್ಸ್, ತಿನ್ನಲ್ಲ ಅಂದರೆ ತಿನ್ನಲ್ಲ. ನನ್ನ ಕಣ್ಣೆದುರುಗಡೆ ಕೆಜಿಗಟ್ಟಲೆ ಬಿರಿಯಾನಿ ತಿಂದ್ರೇ ತಿಂದಿಲ್ಲ ನಾನು ಫ್ರೆಂಡ್ಸ್. ಎರಡೆರಡು ಬ್ರೆಡ್ನ ಬಾಕ್ಸ್ ಆಕಾರದಲ್ಲಿ ಕಟ್ ಮಾಡ್ಕೋಬೇಕು. ಅಳತೆ ಟೇಪಲ್ಲಿ ಅಳತೆ ತಗೊಂಡ್ಬೇಕಾದ್ರೆ ಕಟ್ ಮಾಡ್ಕೋಬೋದು. ಇದು ವೆರಿ ಸ್ಪೆಷಲ್ ರೆಸಿಪಿ, ಹಂಗಾಗಿ ಈ ಥರ ಬಾಕ್ಸ್ ಕರೆಕ್ಟಾಗಿ ಬರ್ಬೇಕು ಫ್ರೆಂಡ್ಸ್ ಶೇಪು. ಸಾಕು ಸಾಕು, ಜಾಸ್ತಿ ಆಗೋಯ್ತು. ಸ್ನ್ಯಾಕ್ಸ್ನ ಸ್ನ್ಯಾಕ್ಸ್ ಥರ ತಿನ್ನಬೇಕು, ಡಿನ್ನರ್ ಥರ ತಿನ್ನಬಾರ್ದು. ಇವಿಷ್ಟು ಐಟಮ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಬ್ರೆಡ್ಡನ್ನು ಸಣ್ಣ ಸಣ್ಣದಾಗಿ ಕತ್ತರಿಸ್ಕೊಂಡಿದ್ದೀನಿ. ಹಸಿಮೆಣಸಿನಕಾಯಿ, ಕ್ಯಾಪ್ಸಿಕಮ್, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ ಮತ್ತು ಕ್ಯಾರೆಟ್ ತುರಿ. ಬೆಣ್ಣೆ ಇರಬೇಕಾಗಿತ್ತು, ಬಟ್ ಬೆಣ್ಣೆ ಎಲ್ಲ ಎಣ್ಣೆಲಿ ಮಾಡ್ತೀನಿ. ಇಷ್ಟವ ಹಚ್ಚೋಕ್ಕೆ ಭಯ ಫ್ರೆಂಡ್ಸ್, ಒಂಥರ ಜೋರಾಗಿ ಸೌಂಡ್ ಬರ್ತೈತೆ ಹಚ್ಚಿದ ತಕ್ಷಣ. ಆಮೇಲೆ ನಾನ್ ಸ್ಟಿಕ್ ಬಾಣಲಿ ಇಟ್ಕೊಂಡು, ನಾನ್ ಸ್ಟಿಕ್ ಬಾಂಡೆ ಎಲ್ಲ ಇದು ಸ್ಟಿಕ್ ಬಾಣಲಿ ಆಗ್ಬಿಟ್ಟೈತೆ. ನಾರಲ್ಲಿ ಉಜ್ಜಿ ಉಜ್ಜಿ ಆಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಆಮೇಲೆ ಸಾಸಿವೆ ಹಾಕೊಂಡು ಅದು ಚಿಟಪಟ ಅಂತ ಸಿಡ್ತಿದ್ದಂಗೆ ಹಿಂದಿಂದೇನೆ ಐಟಮ್ಸ್ ಹಾಕೋತಾ ಇರಬೇಕು, ಬೇಗ ಸಿಟ್ಟೋಗ್ಬಿಡ್ತೈತೆ. ಲೋ ಫ್ಲೇಮಲ್ಲಿ ಇಟ್ಟರು ಹಂಗೇನೇ ಉರಿ ಜಾಸ್ತಿ ಇದರಲ್ಲಿ, ಬೇಗ ಸ್ಟವ್ ಖಾಲಿ ಆಗ್ಬಿಡ್ತೈತೆ. ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಂಡು ಹಸಿಮೆಣಸಿನ್ಕಾಯಿ ಹಾಕೋಬೇಕು. ಹಸಿಮೆಣಸಿನ್ಕಾಯಿ ಹಾಕಿ ಈರುಳ್ಳಿ ಎತ್ಕೊಳ್ಳೋ ಗ್ಯಾಪಲ್ಲಿ ಈ ರೇಂಜಿಗೆ ಸಿದೋಯ್ತು, ತಲೆ ಕೆಟ್ಟೋಯ್ತು ನನಗಂತೂ ಇಷ್ಟವು ನೋಡ್ಬಿಟ್ಟು. ಆಮೇಲೆ ಈರುಳ್ಳಿ ಹಾಕೊಂಡು ಒಂದು ಸ್ವಲ್ಪ ಬಾಡಿಸ್ಕೋಬೇಕು. ಅಂದರೆ ಬೇಗ ಬೇಗ ಕೈ ಆಡಿಸ್ತಾನೆ ಇರಬೇಕು ಈ ಸ್ಟವ್ ಏನಾರ ಯೂಸ್ ಮಾಡಿದ್ರೆ. ಅದಾದರೂ ಲೋ ಫ್ಲೇಮಲ್ಲಿ ಇಟ್ಕೋಬೋದಾಗಿತ್ತು. ಆಮೇಲೆ ಕ್ಯಾಪ್ಸಿಕಮ್ ಹಾಕೋಬೇಕು. ಬೇಗ ಬೇಗ ಫ್ರೈ ಆಗಲಿ ಅಂದ್ಬಿಟ್ಟೆ ಕ್ಯಾಪ್ಸಿಕಮ್ ಎಲ್ಲ ತರಕಾರಿನೂ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇದನ್ನು ಫ್ರೈ ಆಗ್ತಿದ್ದಂಗೆ ಉಪ್ಪು ಹಾಕ್ಕೊಂಡೆ ಫ್ರೆಂಡ್ಸ್, ಅದು ಸ್ಕಿಪ್ ಆಗಿದೆ. ಉಪ್ಪು ಹಾಕಿದ್ಮೇಲೆ ಟೊಮೊಟೊ ಹಾಕೋಬೇಕು. ಆಮೇಲೆ ಟೊಮೊಟೊ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬಾಡಿಸ್ಕೊಳ್ತಾನೆ ಇರಬೇಕು. ಮಾಮೂಲಿ breadroast ಮಾಡ್ಕೋತೀವಲ್ಲ ಫ್ರೆಂಡ್ಸ್, ಅದೇ ಥರನೇ ಮಾಡ್ಕೊಳ್ಳೋದು, ಆದರೆ ಇದೊಂದು ಸ್ವಲ್ಪ ಡಿಫ್ರೆಂಟು ಅಷ್ಟೇ. ಆಮೇಲೆ ಅರಿಶಿನ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೊಗೆ ಹೆಂಗೆ ಬರ್ತೈತೆ, ಬೇಗ ಬೇಗ ಸಿದೋಗ್ತೈತೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರು. ಆಮೇಲೆ ಕ್ಯಾರೆಟ್ ತುರಿ ಹಾಕೊಳ್ತಾ ಇದ್ದೀನಿ. ಕ್ಯಾರೆಟ್ ತುರಿ ಹಾಕಿ ಏನು ಜಾಸ್ತಿ ಹೊತ್ತು ಒಗ್ಗರಣೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಸಣ್ಣ ಸಣ್ಣದಾಗಿ ಇರ್ತೈತಲ್ಲ, ಬೇಗ ಫ್ರೈ ಆಗಿಬಿಡ್ತೈತೆ. ಆರೋಗ್ಯಕ್ಕೆ ಒಳ್ಳೇದು ಅಂದ್ಬಿಟ್ಟು ಕ್ಯಾರೆಟ್ ತುರಿನ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ತಿಂದು ಶಿವ ಗಟ್ಟಿಮುಟ್ಟಾಗಿರಲಿ ಅಂದ್ಬಿಟ್ಟು. ಪನ್ನೀರ್ ನೆನಪಾಯ್ತು ಫ್ರೆಂಡ್ಸ್, ಇದು ಮಾಡ್ಬೇಕಾದ್ರೆ ಪನ್ನೀರ್ ಹಾಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಟೊಮೊಟೊ ಸಾಸ್ ಹಾಕ್ಕೊಂಡೆ. ಟೊಮೊಟೊನೂ ಹಾಕ್ಕೊಂಡಿದ್ದೀನಿ, ಆಮೇಲೆ ಸಾಸ್ ಹಾಕ್ಕೊಂಡೆ. ಏನೋ ಒಂಥರ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು ಕೆಚಪ್ ಹಾಕ್ಕೊಂಡ್ರು ಚೆನ್ನಾಗಿರ್ತೈತೆ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇದು ನಾನು ಈಗ ತಾನೇ ಕಂಡುಹಿಡಿತಿರೋದು. ಆಮೇಲೆ ಬ್ರೆಡ್ ಪೀಸಸ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಬದಲು ಬೆಣ್ಣೆ ಹಾಕೊಂಡಿದ್ದೀನಿ, ಇನ್ನೂ ಸೂಪರ್ ಡೂಪರಾಗಿ ಬಂದಿರೋದೇನೋ. ಸಿಂಪಲಾಗಿ ಹೇಳ್ಬೇಕಂದ್ರೆ ಇದು ಬ್ರೆಡ್ ಚಿತ್ರಾನ್ನ ಅಂತ ಅನ್ಕೊಳ್ಳಿ ಫ್ರೆಂಡ್ಸ್, ನನ್ನ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಇದಕ್ಕೇನೇನೋ ಹೆಸರಿಡೋದು ಬೇಡ, ಬ್ರೆಡ್ ಚಿತ್ರಾನ್ನ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ಟು ಸೂಪರ್ ಡೂಪರಾಗಿ ರೆಸಿಪಿ ರೆಡಿ ಆಗಿಬಿಡ್ತೈತೆ. ಇದು ನಮ್ಮ ಬ್ರೆಡ್ ಫ್ರೈಡು ತಿನ್ನು.
ಚೆನ್ನಾಯ್ತಾ? ಹೆಂಗೈತೆ ಟೇಸ್ಟು? ಚೆನ್ನಾಗೈತೆ ಅನ್ನೋದು ಬಿಟ್ಟು ಹುಳಿ ಆಗೈತಾ, ಖಾರ ಆಗೈತಾ?
ಮೀಡಿಯಮ್.
ಮೀಡಿಯಮ್ ಆಗೈತೆ. ಮೀಡಿಯಮ್ ಅನ್ನೋ ಟೇಸ್ಟೇ ಇಲ್ವಲ್ಲ, ಉಪ್ಪು ಖಾರ ಹುಳಿ ಇಷ್ಟೇ ಇರೋದು ಟೇಸ್ಟ್ಗಳಲ್ಲಿ. ಕಹಿ breadrost ಥರ ಆಯ್ತಾ?
breadrost ಥರ.
ನಾನು ಮಾಡಿರೋದು breadrost ಅಪ್ಪಿ. ಚೆನ್ನಾಗೈತಂತೆ ಫ್ರೆಂಡ್ಸ್. ನನ್ನ ಸ್ನ್ಯಾಕ್ಸ್ ಇದು ಫ್ರೆಂಡ್ಸ್, ಮೊಳಕೆ ಕಾಳು ಸೌತೆಕಾಯಿ. ಮೊಳಕೆ ಕಾಳು ಬೇಯಿಸ್ಕೊಳ್ಳೋಣ ಅಂದ್ರೆ ಇಷ್ಟು ಬರ್ರಂತ ಸೌಂಡ್ ಬರ್ತೈತೆ, ಭಯ ಆಗ್ತೈತೆ ಅದ್ರಲ್ಲಿ ಬೇಯಿಸೋಕ್ಕೆ. ಅದಕ್ಕೆ ಹಸಿದೆ ತಗೊಂಡೆ. ಏನ್ರಾ ನೀವು?
ನಮ್ ಕುಚುಕು ಟಾಮಿತಾನ?
ಟಾಮ್ ಇಲ್ಲ. ಏಯ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಸುಮ್ಮನೆ ಇರೋ. ಗುರ್ರಂತವನೆ. ಟಾಮ್ ಬರಲ್ಲ, ಹೋಗ್ರಿ, ಇಷ್ಟೊತ್ತಲ್ಲಿ ಮಾಡಕ್ ಕೆಲಸ ಇಲ್ಲ.
ಟಾಮ ನಮ್ ಜೊತೆ ಬರ್ತಾನಲ್ಲ, ಅವಾಗ ನೋಡ್ಕೋತೀವಿ.
ಕರ್ಕೊ ಬರೋದವು.
ಹಾ, ಕರ್ಕೊಂಡೋಗಕ್ ಬರೋದು ಫ್ರೆಂಡ್ಸ್ ಇವನ್ನ. ಇವಾಗ ನಾನು ಬಂದಿರೋದು ಗುರ್ರ ಅಂತಾನೆ, ಇಲ್ಲಾಂದ್ರೆ ಸೈಲೆಂಟ್ ಆಗಿ ಬಾಲ ಅಲ್ಲಾಡ್ಸ್ಕೊಂಡು ಹೋಗ್ತಾ ಇದ್ದ. ಇಷ್ಟೊತ್ತಲ್ಲಿ ಡ್ಯೂಟಿ ಆಗ್ಬಿಟ್ಟೈತಿ ಇವನಿಗೆ. ಹೋಗೋದು ಗಿಡ ಎಲ್ಲ ಹಾಳು ಮಾಡ್ಬಿಟ್ಟು ಬರೋದು.
ನಾನೇ ಗಿಡ ಹಾಳು ಮಾಡಿದ್ದೀನಿ ಅನ್ನೋದಕ್ಕೆ ಸಾಕ್ಷಿ ಏನಿದೆ?
ಮಲ್ಕೋ, ಬಿಸಿ ಬಿಸಿ ರೈಸ್ ಮಾಡ್ಕೊಂಡು ಬರ್ತೀನಿ. ಓಕೆ ಫ್ರೆಂಡ್ಸ್, ಈಗ ಸಿಕ್ಕಾಪಟ್ಟೆ ಹಸುವಾಗ್ತೈತೆ, ಅದಕ್ಕೆ ನಾನೊಂದು ರೆಸಿಪಿ ಮಾಡ್ತಾ ಇದ್ದೀನಿ. ಈ ಸ್ಟವ್ ಒಂಥರ ಫ್ರೆಂಡ್ ಜೋರಾಗಿ ಸೌಂಡ್ ಬರ್ತೈತೆ, ಜೋರಾಗಿ ಉರಿತೈತೆ, ಏನೋ ಒಂಥರ ಅಪ್ಪಿ ನನಗೆ. ಅದಕ್ಕೆ ಅಡುಗೆಗೆ ಮುದ್ದೆ ಮಾಡೋಣ ಅನ್ಕೊಂಡೆ, ಆಗಲ್ಲ ಫ್ರೆಂಡ್ಸ್. ಈ ಸ್ಟೌವಲ್ಲಿ ನನಗೆ ಏನೋ ಒಂಥರ ಅನ್ನಿಸ್ತೈತೆ. ಅದು ಬೇರೆ ಸಿಲಿಂಡ್ರದು ಹೇಳಪ್ಪಿ, ನೀನು ಹೇಳು.
ಏನು?
ಅದೇ ಸಿಲಿಂಡ್ರದು
ಅದೇನೋ ಒಂಥರ ಸಿಲಿಂಡ್ರ್ ಕ್ಯಾಪ್ ಐತೆ ನಮ್ಮ ಮೇಲೆ ಹಾಕೋದು.
ಮಾಹಿತಿ ಕೊಡು, ಮಾಹಿತಿ ಮಾಹಿತಿ. ಅದು ವಾಯ್ಸ್ ವಾಲ್ಯೂಮ್ ಜಾಸ್ತಿ ಮಾಡ್ಬೇಕು ಅದಕ್ಕೆ.
ಲೀಕ್ ಆಯ್ತದೆ.
ಎಲ್ಲಿ?
ಕಾಯಿಲೆಯಲ್ಲಿ.
ಕಾಯಲ್ಲಿ, ತೆಂಗಿನಕಾಯಿ.
ಅದೇನೋ ಒಂಥರ.
ಫ್ರೆಂಡ್ಸ್, ಸಿಲಿಂಡರ್ ಲೀಕ್ ಆಗ್ತಿತ್ತಲ್ಲ, ಅದನ್ನ ನಾವು ಲೋಕಲ್ ಅಂಗಡಿಗಳಲ್ಲಿ ಪೈಪುಗಳು ಅದೇನಾ, ಅದೇ ಏನದು ಅದೇನೋ ಒಂದು ಐತಲ್ಲ ಫಿಟ್ ಮಾಡೋದು, ಅದೈತಲ್ಲ, ಚೇಂಜ್ ಮಾಡಿಸ್ಬೇಕಲ್ಲ.
ಏನೋ.
ಅದು ಎಲ್ಲಂದ್ರೆ ಲೋಕಲ್ ಅಂಗಡಿ ಚೇಂಜ್ ಮಾಡಲ್ವಂತೆ. ಇವಾಗ ಸಿಲಿಂಡರ್ಗಳು ಬ್ಲಾಸ್ಟ್ ಆಗ್ತಾವಲ್ಲ, ಅದಕ್ಕೆ ಎಲ್ಲಿ ಚೇಂಜ್ ಮಾಡ್ತಾರೆ? ಸಿಲಿಂಡರ್ ಅಂಗಡಿ ಇರ್ತೈತಲ್ಲ ಫ್ರೆಂಡ್ಸ್, HBನ ನಮ್ದು ಯಾವುದು HB, ಅವರೇ ಬಂದು ಚೇಂಜ್ ಮಾಡ್ಕೊಡ್ತಾರಂತೆ.
ಹೆಚ್ಚು.
ಅಂದರೆ ಅದು ನಮ್ಮ ಸೇಫ್ಟಿಗೋಸ್ಕರನೇ ಅಲ್ಲ, ಅದಕ್ಕೆ ನಾಳೆ ಬಂದು ಚೇಂಜ್ ಮಾಡ್ತಾರಂತೆ. ಅಲ್ಲಿವರೆಗೂ ನಾನು ವೆಯ್ಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಇದರಲ್ಲೇ ವನವಾಸ ಪಡ್ತೀನಿ. ಏನೋ ಒಂಥರ ಐತೆ ಫ್ರೆಂಡ್ಸ್. ಇದನ್ನ ಆಚೆಲೆ ಅಡುಗೆ ಮಾಡೋಕ್ಕೆ ಸರಿ ಅನಿಸ್ತೈತೆ. ಅಂದರೆ ನಾವು ಹೊರಗಡೆ ಹೋದಾಗ ಇಲ್ಲ ಆಚೆ ಇಟ್ಕೊಂಡು ಅಡುಗೆ ಮಾಡೋಕ್ಕೆ ಸರಿ. ಒಳಗಡೆ ಜೋರು ಸೌಂಡ್ ಬರ್ತೈತೆ, ಉರಿ ಜಾಸ್ತಿ. ನೆನ್ನೆ ಬಿರಿಯಾನಿ ಮಾಡ್ಬೇಕಾರೆ ಅಲ್ಲೇ ನಿಂತಿದ್ದೀನಪ್ಪಿ, ಸೀದಿ ಸೀದಿ ಹೋಗ್ತೈತೆ. ಲೋ ಫ್ಲೇಮ್ ಇಟ್ರು ನಾನು ಉಲ್ಟಾ ಮಾಡಿ ತಿರುಗಿಸಿ ತಿರುಗಿಸಿ. ಏನು ನಾನೇ ಹಾಡು ಹೇಳ್ತಾ ಇದ್ದೀನ, ಹಾಗೆ ಎತ್ತು ಬಿಡಿಸ್ತಾ ಇದೀಯಾ? ಓಕೆ ಫ್ರೆಂಡ್ಸ್, ಈಗ ಸಿಂಪಲ್ ರೆಸಿಪಿಗೆ ಬರ್ತಾ ಇದ್ದೀನಿ. ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ, ಹಸಿ ಟೊಮೊಟೊ ಒಂದೆರಡು, ಈರುಳ್ಳಿ ಹಾಕೊಳ್ಳಂಗಿಲ್ಲ, ಆದ್ರೆ ನಾನೊಂದು ಅರ್ಧ ಮಿಕ್ಕಿತ್ತಲ್ಲ ಹಾಕ್ಬಿಟ್ಟೆ. ಹುಣಸೆ ರಸ, ಇದಕ್ಕೆ ಒಗ್ಗರಣೆ ಹಾಕೋದು ಫ್ರೆಂಡ್ಸ್. ಇದನ್ನೆಲ್ಲ ಏನು ಮಾಡಬೇಕು ಅಂದರೆ ತೋರಿಸ್ತೀನಿ. ಈಗ ತೋರಿಸಿರೋ ಐಟಮ್ಸ್ ಎಲ್ಲ ಹಾಕಿ ಚೆನ್ನಾಗಿ ಕಿವುಚ್ಬೇಕು ಫ್ರೆಂಡ್ಸ್. ಮಿಕ್ಸಿಗೆ ರುಬ್ಕೊಂಡ್ರೆ ರುಚಿ ಬರಲ್ಲ, ಕೈಯಲ್ಲೇ ಕಿವುಚ್ಬೇಕು. ಇದೆಲ್ಲ ಚೆನ್ನಾಗಿ ಕಿವುಚ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಒಗ್ಗರಣೆ ಹಾಕಿ ಉಪ್ಪು ಹಾಕ್ಬಿಡೋದು. ಸೋ ಸಿಂಪಲ್ಲು. ಇದರ ಒಂದು ಪಾತ್ರೆಗೆ ಹಾಕೋಬೇಕು ಫ್ರೆಂಡ್ಸ್ ಎಲ್ಲನೂ. ಸ್ವಲ್ಪ ನೀರು ಹಾಕೋಬೇಕು ಬೇಕಾದ್ರೆ. ಮೊದಲು ಕಿವುಚ್ಕೊಳಕ್ ಸ್ಟಾರ್ಟ್ ಮಾಡಿ ಆಮೇಲೆ ನೀರು ಹಾಕೋಬೇಕು. ಓ, ಈ ಬೆರಳು ನನಗೆ ಫ್ರಾಕ್ಚರ್ ಆಗೈತಲ್ಲ, ಆಗೈತೆ ಅಂತ ನಾನು ಅನ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಗೀಚ್ಕೊಂಡ್ರು ಅದು ಆಪರೇಷನ್ ಆದಂಗೆ ಫ್ರೆಂಡ್ಸ್. ಈ ಕೈಲಿ ಕಿವುಚಕ್ಕಾಗಲ್ಲ.
ಬೆಲ್ಲ ಹಂಗೆ ನೋಡ್ಕೊಂಡಪ್ಪ.
ಗೊತ್ತಿಲ್ಲಪ್ಪ ಅದು ಏನಾಯ್ತು ನನ್ಗೆ. ಬೆರಳ ಮೇಲೆ ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ದೈತೆ. ಕಿವುಚ್ಕೊಡಪ್ಪಿ ಪ್ಲೀಸ್. ನಾನು ಮರ್ತ್ಬಿಟ್ಟೆ ಫ್ರೆಂಡ್ಸ್, ಮಿಕ್ಸಿಗೆ ಹಾಕಿ ರುಬ್ಬಿದ್ರು ಚೆನ್ನಾಗಿರಲ್ಲ, ಒಂಥರ ಇರ್ತೈತೆ.
ಇದೇನು ಕಿಚ್ ಮಾಡಿ?
ಅದಕ್ಕೆ ಕಿವುಚ್ಬಿಟ್ಟು ಏನೋ ಒಂದು ಮಾಡ್ತೀನಿ. ಹೆಂಗ್ಸರ್ ಏನ್ ಮಾಡ್ತಾರಂತ ಕೇಳಬಾರ್ದು, ಮಾಡಕ್ಕೆ ತಿನ್ಬೇಕು ಅಷ್ಟೇ.
ಮಿಕ್ಸಿಗೆ ಆಡ್ಸಾಗಲ್ಲ.
ಮಿಕ್ಸಿಲಿ ಆಡಿಸಿದ್ರೆ ರುಚಿ ಇರಲ್ಲಪ್ಪಿ.
ಕೈ ಕಿಚ್ಕೊಂತ ಹೋಗು, ಮೆಣಸಿನ್ಕಾಯಿ ಖಾರ ಅಷ್ಟೇ.
ಒಣ ಮೆಣಸಿನ್ಕಾಯಿ ಅದು.
ಏ ಇವಾಗ ಒಣ ಮೆಣಸಿನ್ಕಾಯಿ ಖಾರ ಮಾಡ್ತಾವ.
ಈ ರಸನೆಲ್ಲ ಮುಟ್ಟುಬಿಟ್ರೆ ಅಷ್ಟೇ ನಿನ್ಗೆ.
ಕೈ ಉರಿ ಬರ್ತದಾಗ ಒಣ ಮೆಣಸಿನ್ಕಾಯಿ.
ನನ್ ಬೆರಳು ಸಹ ಕರೆಸಲ್ಲ ಫ್ರೆಂಡ್. ಓಕೆ ಫ್ರೆಂಡ್ಸ್, ಮಿಕ್ಸಿಲೇ ರುಬ್ಕೊಡ್ತೀನಿ. ನಿನ್ಗೆ ಸಪ್ರೇಟಾಗಿ ಊಟ ಅಡುಗೆ ಮಾಡ್ಕೊ ಸಪ್ರೇಟಾಗಿ.
ಕೈ ಉರಿ ಬರ್ತದ ಹೋಗು.
ಬೇಡ, ಸಪ್ರೇಟಾಗಿ ಅಡುಗೆನೇ ಮಾಡ್ಕೊ ಅಷ್ಟೇ.
ಹೋಗದಿ ಕೈ ಉರಿ ಬರ್ತದೆ.
ಕೈ ಯಾರು ಊರಿ ಬರಲ್ಲ.
ನಿನ್ಗೆ ಗೊತ್ತೇ, ಅವನೆಲ್ಲ ಗೊತ್ತು ಬಾ.
ಯಾಕೆ ನೀನ್ ಎಲ್ಲೆಲ್ಲ ಅಡುಗೆ ಮಾಡಿದ್ಯಪ್ಪ ಗೊತ್ತಾಗಕ್ಕೆ?
ಒಣ ಮೆಣಸಿನ್ಕಾಯಿ ಕಿವುಚ್ಬಿಟ್ಟು ನೋಡಿದೀನಿ ಬಾರೆ.
ಎಲ್ಲಿ ಕಿಚ್ಚಿದೆ? ಯಾವ ಮನೆ ಕಿವುಚಕ್ಕೆ?
ನಮ್ಮ ಮನೇಲಿ.
ಗೊಜ್ಜು ಕಿವುಚಕೊಡು ಅಂದರೂ ಕಿವುಚ್ಕೊಡೋಕ್ಕಾಗಲಿಲ್ಲ. ವೀಡಿಯೋ ಮಾಡಪ್ಪ ಅಂದರೆ ವೀಡಿಯೋ ಆನ್ ಮಾಡ್ಕೊಳ್ಳೋದಿಲ್ಲ, ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ನಿಂತೈತೆ. ಹೆಂಗೆ ಫ್ರೆಂಡ್ಸ್, ಒಗ್ಗರಣೆ ಹಾಕಿದ್ಮೇಲೆ ಆಮೇಲೆ ನಾನು ನೋಡಿದೆ ಎಲ್ಲೋ ಮಿಸ್ ಹೊಡಿತೈತೆ ಅಂತ. ಆಮೇಲೆ ನೋಡಿದ್ರೆ ವೀಡಿಯೋನೇ ಆನ್ ಆಗಿಲ್ಲ. ಆಮೇಲೆ ಆನ್ ಮಾಡಿದೆ. ಏನಿಲ್ಲ ಫ್ರೆಂಡ್ಸ್, ಎಣ್ಣೆ ಒಂದು ಸ್ಪೂನ್ ಹಾಕ್ಕೊಂಡು ಸಾಸಿವೆ ಹಾಕೊಂಡು ಒಗ್ಗರಣೆ ಹಾಕಿದ್ದಷ್ಟೇ, ಕರಿಬೇವು ಇಲ್ಲ ಏನಿಲ್ಲ. ಇದನ್ನು ಚೆನ್ನಾಗಿ ಕುದಿಸ್ಕೊಬಿಟ್ಟೆ. ಇದೇ ಸಿಂಪಲ್ rasam ಅಷ್ಟೇ.
ತಟ್ಟೆ ತುಂಬ ಅನ್ನ ಹಾಕ್ಕೊಳ್ಬಾರ್ದು, ಸ್ವಲ್ಪ ಅನ್ನ ಹಾಕೊಂಡು ತಟ್ಟೆ ತುಂಬ ರಸ ಹಾಕೊಂಡು ತಿನ್ಬೇಕು ಫ್ರೆಂಡ್ಸ್. ಈ ರಸದ ಸ್ಪೆಷಾಲಿಟಿನೇ ಅದು. ಸ್ಮೆಲ್ಗೆ ಬಾಯಲ್ಲಿ ನೀರು ಬರ್ತೈತೆ.
ಚೆನ್ನಾಯ್ತಾ?
ಇನ್ನೂ ಟೇಸ್ಟ್ ನೋಡಿಲ್ಲ ಇರು, ಮೂಗಲ್ಲಿ ಮಾತ್ರ ಟೇಸ್ಟ್ ನೋಡ್ತಾ ಇದ್ದೀನಿ, ಚೆನ್ನಾಗೈತೆ. ಬಾಯಲ್ಲಿ ಇನ್ನೂ ಟೇಸ್ಟ್ ನೋಡಿಲ್ಲ. ಬಿಸಿ ಅನ್ನದ ಜೊತೆ ಆದ್ರೆ ಇನ್ನೂ ರುಚಿಯಾಗಿರ್ತೈತೆ ಫ್ರೆಂಡ್ಸ್. ಇದು ಸ್ವಲ್ಪ ತಂಗಳಣ್ಣ. ಅಪ್ಪಿ ಸುಳ್ಳಲ್ಲ, ಪ್ರಾಮಿಸ್ ಚೆನ್ನಾಗಿದೆ, ಸೂಪರ್ ಆಗೈತೆ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ನನ್ನ ಹ್ಯಾಂಡ್ ರೈಟಿಂಗ್ ನಮಗೆ ಅರ್ಥ ಆಗ್ತಾ ಇಲ್ಲ. ಯಶಿಕ್ ಗೌಡ 8ನೇ ತಾರೀಕು ಬರ್ತಡೆ, ವಿಶ್ ಹ್ಯಾಪಿ ಬರ್ತಡೆ.
Wish happy birthday.
Manish ಅವ್ರದ್ದು 5ನೇ ತಾರೀಕು birthday, happy birthday.
Happy birthday.
Sanjay JS 7ನೇ ತಾರೀಕು birthday, happy birthday.
Happy birthday.
Ashwini ಅವ್ರದ್ದು 9ನೇ ತಾರೀಕು ಬರ್ತಡೆ. ಅವರ ನಿಮ್ಮ ಫ್ರೆಂಡ್ ವಿಶ್ ಮಾಡಕ್ಕೆ ಹೇಳಿದ್ದು. ಮತ್ತು ನಿಮ್ಮ ಫ್ರೆಂಡ್ ಅವರ ಹಸ್ಬೆಂಡ್ ಶಿವ ಅವ್ರದ್ದು 10ನೇ ತಾರೀಕು ಬರ್ತಡೆ, ಇಬ್ರಿಗೂ happy birthday.
Happy birthday.
Charith 7ನೇ ತಾರೀಕು ಬರ್ತಡೆ.
Happy birthday.
Rishith 5ನೇ ತಾರೀಕು ಬರ್ತಡೆ, 7ನೇ ವರ್ಷದ್ದು. ಮತ್ತು ಅವ್ರ ಡ್ಯಾಡಿದು 7ನೇ ತಾರೀಕು ಬರ್ತಡೆ. ವಿಶ್ ಹ್ಯಾಪಿ ಬರ್ತಡೆ ತಂದೆ ಮಗ ಇಬ್ರಿಗೂ.
Wish happy birthday.
Varu Guru sister hi.
Hi.
ಮುನಿಕೃಷ್ಣಣ್ಣ happy birthday.
Happy birthday.
Suman 5ನೇ ತಾರೀಕು birthday, happy birthday.
Happy birthday.
Lakshmi sister, Dilip ಕುಮಾರಣ್ಣ happy anniversary 4ನೇ ತಾರೀಕು.
Happy anniversary.
Manish 5ನೇ ತಾರೀಕು ಹ್ಯಾಪಿ ಬರ್ತಡೆ.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.